ವಿಜ್ಞಾನಿಗಳ ಪ್ರಕಾರ second brain of the body ಅಂತಂದರೆ ಗಟ್ ಅಂತ ಅಂತೀವಿ.
ಸೊ ಎಷ್ಟೊಂದು ಇಂಪಾರ್ಟೆನ್ಸ್ ಇದೆ ಅಂತ ಕರುಳಿಗೆ ಹಾಗಿದ್ರೆ.
ತುಂಬಾ ಇಂಪಾರ್ಟೆಂಟ್. ನಿಮ್ಮ ಹೃದಯಕ್ಕೆ ಎಷ್ಟು ನೀವು ಇಂಪಾರ್ಟೆನ್ಸು ಕೊಡ್ತೀರಾ, ನಿಮ್ಮ ಕರುಳಿಗೂ ನೀವು ಅಷ್ಟೇ ಇಂಪಾರ್ಟೆನ್ಸು ಕೊಡಬೇಕಾಗುತ್ತೆ. ಗಟ್ ಮೈಕ್ರೋಬ್ಸ್ ಅಂತ ನಾವು ಏನು ಹೇಳ್ತೀವಿ, ಇದರ ಬಗ್ಗೆ ಇಡೀ ಜಗತ್ತಿನಲ್ಲಿ ಎಲ್ಲ ಸಂಶೋಧನಾ ಕೇಂದ್ರದಲ್ಲೂ ಮೇನ್ ಫೋಕಸ್ ಇದ್ರ ಮೇಲೆ ಮಾಡ್ತಾ ಇದ್ದಾರೆ. ನಿಮ್ಮ ಮೂಡ್ ಚೆನ್ನಾಗಿದ್ರೆ ನಿಮಗೆ ಜಗತ್ತೇ ಸುಂದರವಾಗಿ ಕಾಣುತ್ತೆ. ಪಾಸಿಟಿವ್ ಆ್ಯಟಿಟ್ಯೂಡಲ್ಲಿ ನಾವು ಇರಬೇಕು ಅಂದರೆ ನಮ್ಮ ಗಟ್ ಮೈಕ್ರೋಬ್ಸ್ ಚೆನ್ನಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಚೆನ್ನಾಗಿರಬೇಕು ಅಂದರೆ ನಾವು ಪ್ರೋಬಯೋಟಿಕ್ಸ್ನ ತಗೋಬೇಕು.
ಹಾಂ ಹಾಂ
ಈ ಸೆರೋಟೋನಿನ್ ಹಾರ್ಮೋನು ಬಿಡುಗಡೆಯಾಗೋದು ನಮ್ಮ ಒಟ್ಟಾರೆ ನಮ್ಮ ದೇಹದಲ್ಲಿ ninety percent of the serotonin hormone ಬಿಡುಗಡೆಯಾಗೋದು ಕರುಳಿನಲ್ಲಿ, ಅಲ್ಲಿಂದನೇ ಬಿಡುಗಡೆಯಾಗೋದು.
ಹಾಂ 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 ಓಹೋ
ಇನ್ನು ರಿಮೈನಿಂಗ್ ಟೆನ್ ಪರ್ಸೆಂಟು ಮೆದುಳಿನಲ್ಲಿ ಬಿಡುಗಡೆಯಾಗುತ್ತೆ.
ಹಾಂ
ಮಿಕ್ಕಿದೆಲ್ಲ ಡೊಪಮೈನ್ ಎಲ್ಲ ಮೆದುಳಿನಲ್ಲೇ ಆಗೋಂಥದ್ದು.
ಹಾಂ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ vishwavani ಟಿವಿ ಸ್ಪೆಷಲ್. ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ಏನು ಹೇಳ್ತಾರಂದರೆ, ಕರುಳಿನ ಬ್ಯಾಕ್ಟೀರಿಯಾಗಳಿಂದಾಗಿ ನಮ್ಮೆಲ್ಲ ಮೂಡ್ ಇರ್ಬೋದು ಅಥವಾ ಈ ಡಯಾಬಿಟಿಸ್ ಇರ್ಬೋದು, ಬಿ ಪಿ ಇರ್ಬೋದು, ಹೀಗೆ ಎಲ್ಲ ಕಾಯಿಲೆಗಳಿಗೆ ಮೂಲ ಕರುಳಿನಲ್ಲಿರುವಂತಹ ಬ್ಯಾಕ್ಟೀರಿಯಾದ ಕೆಲಸ ಅಂತ ಹೇಳ್ತಾರೆ. ಹಾಗಿದ್ರೆ ಈ ಕರುಳಿನ ಬ್ಯಾಕ್ಟೀರಿಯಾಗಳು ಯಾವ ರೀತಿಯಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಆರೋಗ್ಯದ ಮೇಲೆ, ಈ ಕುರಿತಾಗಿ ಇದರ ಹಿಂದಿನ ಒಂದು ವೈದ್ಯಕೀಯ ಅಥವಾ ವೈಜ್ಞಾನಿಕ ಆಧಾರಗಳು ಏನು, ಇದು ಎಷ್ಟು ರೀತಿಯಲ್ಲಿ ನಾವು ಇದರಲ್ಲಿ ತಿಳಬೇಕಾದಂತಹ ಅಂಶಗಳು ಏನು ಅದರ ಬಗ್ಗೆ ಇವತ್ತಿನ ಈ ವಿಶೇಷ ಎಪಿಸೋಡ್ ನಾವು ತಿಳ್ಕೊಳ್ಳೋಣ. ಸೊ ಕರುಳಿನ ಬ್ಯಾಕ್ಟೀರಿಯಾದ ಬಗ್ಗೆ ನಮಗೆ ಸಾಕಷ್ಟು ಉಪಯುಕ್ತವಾದಂಥ ಮಾಹಿತಿಯನ್ನು ನಮಗೆ ನೀಡಲಿಕ್ಕೆ ಇವತ್ತು ಮೈಸೂರು ವಿಶ್ವವಿದ್ಯಾಲಯದ ಜೆನೆಟಿಕ್ ಮತ್ತು ಜೆನೋಮಿಕ್ಸ್ ಅಧ್ಯಯನ ವಿಭಾಗದ ಅಧ್ಯಕ್ಷರಾದ ಡಾಕ್ಟರ್ ಸುತ್ತೂರು ಎಸ್ ಮಾಲಿನಿ ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಮಾಲಿನಿ ಮೇಡಮ್.
ನಮಸ್ತೆ
ಅಂದ ಹಾಗೆ ಈ ಕರುಳಿನ ಬ್ಯಾಕ್ಟೀರಿಯಾದ ಬಗ್ಗೆ ಸಾಕಷ್ಟು ಚರ್ಚೆ ಇತ್ತಿನ ಇತ್ತೀಚಿನ ವರ್ಷಗಳಲ್ಲಿ ನಡೀತಾ ಇದೆ. ಸೊ ಇದರ ಇಂಪಾರ್ಟೆನ್ಸ್ ಏನು ಮತ್ತು ಯಾಕಾಗಿ ಇಷ್ಟೊಂದು ಚರ್ಚೆಯಲ್ಲಿದೆ ಮತ್ತು ಮುಖ್ಯವಾಗಿ ಇದು ಎಲ್ಲ ಮೂಡ್ಗಳಿಗೂ ಇದೇ ಕಾರಣ ಅಂತ ಹೇಳುವಂಥದ್ದು. ಸೊ ಇದರ ಹಿನ್ನೆಲೆ ಬಗ್ಗೆ ಹೇಳ್ತೀರಾ ಅಂತ ನಮ್ಮ ವೀಕ್ಷಕರಿಗೆ.
ಸರ್. ಈಗ ನಾವು ಮನುಷ್ಯನನ್ನು ನೋಡಿದಾಗ ನಾವೇನು ಅನ್ಕೊಂತೀವಿ, ಹೊರಗಡೆಯಿಂದ ನೋಡ್ತೀವಿ, ನಾವು ತುಂಬ ಚೆನ್ನಾಗಿದ್ದೀವಿ, ಭಾಳ ಶುಚಿತ್ವವಾಗಿ ಕ್ಲೀನಾಗಿದ್ದೀವಿ ಅಂತ ಅನ್ಕೊಂತೀವಿ.
ಹಾಂ ಹಾಂ
ಆದರೆ ನಮ್ಮ ದೇಹದ ಜೊತೆಯಲ್ಲಿ ನಮ್ಮ ದೇಹದ ಒಳಗಡೆ ನಾವು ನೋಡಿದಾಗ ಕೋಟ್ಯಾಂತರ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದ ಒಳಗಡೆ ಇದೆ.
ಹಾಂ
ಅದು ಬಾಯಿಯಿಂದ ಶುರು ಆದರೆ ಗುದದ್ವಾರದವರೆಗೂ ಕರುಳಿನಲ್ಲಿದೆ, ಬಾಯಲ್ಲಿದೆ, ಗುದದ್ವಾರ ಕೋಲನ್ನು ಎಲ್ಲ ಕಡೆ ಬ್ಯಾಕ್ಟೀರಿಯಾಗಳು ಇದೆ.
ಹ್ಞೂ
ಈ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ ಇರೋದ್ರಲ್ಲಿ ಬೇಕಾದಷ್ಟು, ಅದನ್ನು ನಾವು ಸೈಂಟಿಫಿಕ್ಕಾಗಿ ಎರಡು ಗುಂಪು ಮಾಡ್ಬೋದು.
ಒಂದು ನಮಗೆ ಸಹಕಾರಿಯಾಗಿರೋ ಅಂಥದ್ದು ಅಪ್ ಉಪಕಾರಿ ಬ್ಯಾಕ್ಟೀರಿಯಾಗಳು ಅಂತಲೇ ಹೇಳೋಣ, ಒಂದು ಕ್ಯಾಟಗರಿ, ಒಂದು ಗುಂಪಿದೆ. ಇನ್ನೊಂದು ಅಪಾಯವನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾಗಳು ಎರಡೂ ಇದೆ ಒಳಗಡೆ.
ಓಹೋ, ಎರಡೂ ಇದೆ.
ನಮ್ಮ ದೇಹದಲ್ಲಿ ಎರಡನ್ನೂ ಇದೆ. ಈಗ ನಿಮ್ಮಲ್ಲೂ ಇದೆ, ನನ್ನಲ್ಲೂ ಇದೆ. ಎಲ್ಲ ಮನುಷ್ಯ ಅಂತಂದಮೇಲೆ ಅವನಲ್ಲಿ ಇದು ಇದ್ದೇ ಇರುತ್ತೆ. ಅದು ಬಾಯಲ್ಲಿ ಮತ್ತು ಕೊಲಾನಲ್ಲಿ, ಕರುಳಿನಲ್ಲಿ, ಗುದದ್ವಾರದವರೆಗೂ ಎಲ್ಲ ಥರ ಇದೆ. ಆದರೆ ಮನುಷ್ಯ ಯಾವಾಗ ಆರೋಗ್ಯವಾಗಿರ್ತಾನೆ ಅಂದರೆ ಇವೆರಡರ ಮಧ್ಯೆ ಸಮತೋಲನ ಇರುತ್ತೆ. ಮತ್ತು ಗುಡ್ ಗಟ್ ಮೈಕ್ರೋಬ್ಸ್ ಅಂತ ಏನಂತೀವಿ, ಈ ಬ್ಯಾಕ್ಟೀರಿಯಾಗಳು, ಒಳ್ಳೆ ಬ್ಯಾಕ್ಟೀರಿಯಾಗಳು ಸ್ವಲ್ಪ ಜಾಸ್ತಿ, ಅವುಗಳ ಒಂದು ಪ್ರಾಬಲ್ಯ ಜಾಸ್ತಿ ಇದ್ದಾಗ ನಾವು ಚೆನ್ನಾಗಿರ್ತೀವಿ. ಅಕಸ್ಮಾತ್ ಏನಾದರೂ ಈ ಒಂದು ಹಾರ್ಮ್ಫುಲ್ ಬ್ಯಾಕ್ಟೀರಿಯಾಗಳಿರುತ್ತಲ್ಲ, ಗಟ್ ಮೈಕ್ರೋಬ್ಸ್ಗಳು, ಇವುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಬಂದರೆ, ಬೈ ಚಾನ್ಸ್ ಏನಾದ್ರು ಆದರೆ ಅವಾಗ ನಮಗೆ ನಾನಾ ರೀತಿಯ ಕಾಯಿಲೆಗಳು ಬರುತ್ತೆ.
ಓಹೋ,
ಮತ್ತು ಇವು ಇನ್ನೂ ಜಾಸ್ತಿ ಆಗ್ತಾ ಹೋದಂಗೆ ಪ್ರಾಬಲ್ಯ ಜಾಸ್ತಿ ಆಗ್ಬಿಡುತ್ತದು, ಇವುಗಳನ್ನ ಸಪ್ರೆಸ್ ಮಾಡಿಬಿಡುತ್ತದು. ಒಳ್ಳೆಯದನ್ನು ಸಪ್ರೆಸ್ ಮಾಡಿ, ಇದು ಒಂದು ಸಮಾಜದಲ್ಲಿ ನಾವು ತಗೊಳ್ಳೋದರೆ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ.
ಕರೆಕ್ಟ್. ಹೌದೌದು ಹೌದು,
ಸ್ವಾಸ್ಥ್ಯ ಸಮಾಜ ಅಂತಂದರೆ ಒಳ್ಳೆಯವರು ಸಂಖ್ಯೆ ಜಾಸ್ತಿ ಇರುತ್ತೆ.
ಸಂಖ್ಯೆ ಜಾಸ್ತಿ ಇರುವಂಥದ್ದು
ಮತ್ತು ಅಲ್ಲಿ ಸಮಾಜದಲ್ಲಿ ನಾವು ಎಲ್ಲ ಥರ ತೊಂದರೆಗಳು ಯಾವಾಗಾಗುತ್ತೆ ಅಂದರೆ ಕೆಟ್ಟವ್ರ ಸಂಖ್ಯೆ ಜಾಸ್ತಿ ಆಗುತ್ತೆ. ಇದು ಹಾಗೆ ಹೊರಗಡೆ ನಾವೇನಿದೆ ನೋಡ್ತಿದ್ದೀವಿ, ಒಳಗಡೆನೂ ಅದೇ ಥರ, ಒಳಗಡೆನೂ ಅಷ್ಟೇ ಅದೇ ಥರನೇ.
ಶರೀರದ ಒಳಗೂ ಇದೆ.
ಆಮೇಲೆ ಕಾಮನ್ ಫುಡ್ಗೆ ಶೆಲ್ಟರ್ಗೆ ಫೈಟಿಂಗ್ ನಡೀತಾ ಇರ್ತೀವಿ ಎರಡರ ಮಧ್ಯೆ. ಇದು ಸೊಸೈಟಿಲೇ ಹಾಗೆ ತಾನೇ, ಕಾಮನ್ ಸೋರ್ಸಸ್ಗೆ ಹೇಗೆ ಜಗಳ ನಡೆಯುತ್ತೆ ಅದೇ ಥರ ಒಳಗಡೆನೂ ಅಷ್ಟೇ. ನಾವು ಸೇವಿಸುವ ಆಹಾರ ಇದೆಯಲ್ಲ, ಅದರಲ್ಲಿ ಯಾವ ಥರದ ಆಹಾರ ಸೇವನೆ ಮಾಡ್ತೀವಿ ಅನ್ನೋದ್ರ ಮೇಲೆ ಗುಡ್ ಮೈಕ್ರೋಬ್ಸ್ಗಳು ಮತ್ತು ಜಾಸ್ತಿ ಆಗೋದು ಕಮ್ಮಿ ಆಗೋದು ನಡೀತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಗಟ್ ಮೈಕ್ರೋಬ್ಸ್ ಅಂತ ನಾವು ಏನು ಹೇಳ್ತೀವಿ, ಇದರ ಬಗ್ಗೆ ಇಡೀ ಜಗತ್ತಿನಲ್ಲಿ ಎಲ್ಲ ಸಂಶೋಧನಾ ಕೇಂದ್ರದಲ್ಲೂ ಮೇನ್ ಫೋಕಸ್ ಇದ್ರ ಮೇಲೆ ಮಾಡ್ತಾ ಇದ್ದಾರೆ.
ಓಹೋ.
ಏಕೆಂದರೆ ಎಲ್ಲ ಥರದ ಮೆಟಬಾಲಿಕ್ ಡಿಸಾರ್ಡರ್ಸ್ಗಳು, ಈಗ ಡಯಾಬಿಟಿಕ್ ಆಗ್ಬೋದು, ಒಬಿಸಿಟಿ ಆಗ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಬೋದು, ಬೇಕಾದಷ್ಟು ಕಾಯಿಲೆಗಳು ಎಲ್ಲದಕ್ಕೂ, ಮತ್ತು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ಗಳು, ಸೈಕಿಯಾಟ್ರಿಕ್ ಕಂಡೀಷನ್ಗಳು, ಆಂಗ್ಸೈಟಿ, ಡಿಪ್ರೆಷನ್ನು, ಮೂಡ್ ಪ್ರಾಬ್ಲಮ್ಮು ಎಲ್ಲದಕ್ಕೂ ಈ ಗಟ್ ಮೈಕ್ರೋಬ್ಸ್ಗಳೇ ಕಾರಣ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ದೇಹದಲ್ಲಿ ಕೆಲವೊಂದು ಆಕ್ಸೆಸ್ ಇದೆ, ಒಂದು ಪಾತ್ವೆಗಳು, ಅಂದರೆ ಒಂದು ರೂಟ್ ಅಂತಲೇ ಅನ್ಕೋಬೋದು. ಅದರಲ್ಲಿ ಮತ್ತು ನಮ್ಮ ಮೆದುಳು ಮತ್ತು ಗಟ್ ಮೈಕ್ರೋಬ್ಸ್ಗೂ ಮತ್ತು ನಮ್ಮ ಬ್ರೈನ್ ಆಕ್ಸಿಸ್ ಅಂತ ಇದೆ.
ಹ್ಞೂ
ಗಟ್ ಮೈಕ್ರೋಬ್ಸ್ ಏನಿದೆ ಅದಕ್ಕೂ ನಮ್ಮ ಬ್ರೈನ್ಗೂ ನೇರ ನೇರ ಸಂಬಂಧ ಇದೆ.
ಓ
ಹಾಗಾಗಿ ನಮ್ಮ ಕರುಳು ಇದೆಯಲ್ಲ, ಅದನ್ನು ಎರಡನೆಯ ಮೆದುಳು ಅಂತ ಕರಿತೀವಿ.
ಓಹೋ, ಹಾಂ, ಹೌದೌದು ಹೌದೌದು.
ಮೊದಲನೇದು ತಲೆಯಲ್ಲಿರೋದು ಮೊದಲನೇ ಮೆದುಳು. ವಿಜ್ಞಾನಿಗಳ ಪ್ರಕಾರ second brain of the body ಅಂತಂದರೆ ಗಟ್ ಅಂತ ಅಂತೀವಿ.
ಸೊ ಎಷ್ಟೊಂದು ಇಂಪಾರ್ಟೆನ್ಸ್ ಇದೆ ಅಂತ ಕರುಳಿಗೆ ಹಾಗಿದ್ರೆ.
ತುಂಬಾ ಇಂಪಾರ್ಟೆಂಟ್. ನಿಮ್ಮ ಹೃದಯಕ್ಕೆ ಎಷ್ಟು ನೀವು ಇಂಪಾರ್ಟೆನ್ಸು ಕೊಡ್ತೀರಾ, ನಿಮ್ಮ ಕರುಳಿಗೂ ನೀವು ಅಷ್ಟೇ ಇಂಪಾರ್ಟೆನ್ಸು ಕೊಡಬೇಕಾಗುತ್ತೆ. ಏಕೆಂದರೆ ಸಂಪೂರ್ಣವಾಗಿ ಮೇಲಿನ ಮೆದುಳು ಯಾವ ರೀತಿ ಓವರಾಲ್ ದೇಹದ ಎಲ್ಲ ಸಂಪೂರ್ಣ ಕೆಲಸನ ನೀವು ನಿರ್ವಹಿಸುತ್ತೆ, ಅದೇ ರೀತಿ ಸೆಕೆಂಡ್ ಬ್ರೈನ್ ಅಂತಂದ್ನಲ್ಲ ಗಟ್ ಅಥವಾ ನಮ್ಮ ಕರುಳು, ಅದೂ ಸಹ ಈ ಮೆದುಳನ್ನು ಕಂಟ್ರೋಲ್ ಮಾಡೋಕ್ಕೆ ಇದು ಸಹ ಪೂರಕವಾಗಿದೆ. ಹಾಗಾಗಿ ಈ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳ ಒಂದು ಕೆಲಸ ಏನಿದೆ ಅದು ಈ ಮೇಲಿನ ಮೆದುಳನ್ನು ಕಂಟ್ರೋಲ್ ಮಾಡೋಕ್ಕೆ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಯಾವ ರೀತಿ ಅಂತ ನಾವು ನೋಡೋದಾದರೆ, ಈ ಕೆಲವೊಂದು ಹಾರ್ಮೋನ್ಸ್ಗಳು ಇದೆ ನಮ್ಮ ದೇಹದಲ್ಲಿ, ಗುಡ್ ಹಾರ್ಮೋನ್ಸ್ ಅಂತ ಕರಿತೀವಿ. ಅದರಲ್ಲಿ ಡೊಪಮೈನು, ಸೆರಟನಿನ್, ಆಕ್ಸಿಟಾಸಿನ್, ಎಂಡಾರ್ಫಿನ್ ಮತ್ತು ಮಲಗಿದಾಗ ಬಿಡುಗಡೆಯಾಗುವ ಮೆಲೋಟನಿನ್ನು, ಇವೆಲ್ಲ ಗುಡ್ ಹಾರ್ಮೋನ್ಸು. ಆಮೇಲೆ ಸ್ಟ್ರೆಸ್ ಹಾರ್ಮೋನ್ ಅಂದರೆ ಕಾರ್ಟಿಸಾಲು ಎಲ್ಲರಿಗೂ ಗೊತ್ತಿರೋಂಥದ್ದು.
ಹಾಂ ಹಾಂ ಹಾಂ
ಈ ಸೆರೋಟೋನಿನ್ ಹಾರ್ಮೋನು ಬಿಡುಗಡೆಯಾಗೋದು ನಮ್ಮ ಒಟ್ಟಾರೆ ನಮ್ಮ ದೇಹದಲ್ಲಿ ninety percent of the serotonin hormone ಬಿಡುಗಡೆಯಾಗೋದು ಕರುಳಿನಲ್ಲಿ, ಅಲ್ಲಿಂದನೇ ಬಿಡುಗಡೆಯಾಗೋದು.
ಹಾಂ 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 ಓಹೋ.
ಇನ್ನು ರಿಮೈನಿಂಗ್ ಟೆನ್ ಪರ್ಸೆಂಟು ಮೆದುಳಿನಲ್ಲಿ ಬಿಡುಗಡೆಯಾಗುತ್ತೆ.
ಹಾಂ
ಮಿಕ್ಕಿದೆಲ್ಲ ಡೊಪಮೈನ್ ಎಲ್ಲ ಮೆದುಳಿನಲ್ಲೇ ಆಗೋಂಥದ್ದು.
ಹಾಂ
ಆಕ್ಸಿಟಾಸಿನ್ನು ಅದು ಒಂದು ಹೈಪಥಾಲಮಸ್, ಮೆದುಳಿನಲ್ಲಿರುವ ಹೈಪಥಾಲಮಸ್ ಗ್ರಂಥಿಯಿಂದ ಪಿಟ್ಯುಟರಿಯಿಂದ ಬಿಡುಗಡೆ ಆಗಂಥದ್ದು.
ಹ್ಞೂ ಹ್ಞೂ
ಆದರೆ ಸೆರೋಟೋನಿನ್ ಪ್ರಮಾಣ ನಾವು ನೋಡಿದಾಗ ಅಲ್ಲೂ ಬಿಡುಗಡೆಯಾಗುತ್ತೆ ಮೆದುಳಿನಲ್ಲಿ, ಹೆಚ್ಚಿನ ಪ್ರಮಾಣ ಗಟ್ಟಲ್ಲಿ ಇರುವಂಥ ಈ ಬ್ಯಾಕ್ಟೀರಿಯಾಗಳಿಂದ ಬಿಡುಗಡೆ ಆಗಂಥದ್ದು.
ಹ್ಞೂ ಓಹೋ.
ಅವುಗಳು ಒಂದು ಎಂಡೋಕ್ರೋಮೋಫಿಲಿಕ್ ಸೆಲ್ಸ್ ಅಂತ ಇದೆ ನಮ್ಮ ಕರುಳಿನಲ್ಲಿ, ಆ ಜೀವಕೋಶಗಳನ್ನು ಬಳಸಿಕೊಂಡು ಈ ಒಂದು ಸೆರೋಟೋನಿನ್ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತೆ.
ಹ್ಞೂ ಹ್ಞೂ
ಈ ಹಾರ್ಮೋನ್ ಬಿಡುಗಡೆ ಆಗಬೇಕು ಅಂದರೆ ಅದಕ್ಕೆ ಒಂದು ಸೋರ್ಸ್ ಬೇಕಲ್ವಾ?
ಹಾಂ
ಅದು ಟ್ರಿಪ್ಟೋಪ್ಯಾನ್ ಅಂತ ಒಂದು ಅಮೈನೋ ಆಸಿಡ್.
ಹ್ಞೂ
ಅಮೈನೋ ಆಸಿಡ್ ಈಗ ಪ್ರೋಟೀನು ಪ್ರೋಟೀನು ಫೈನಲ್ಲು ಇದಾಗೋದು ಅಮೈನೋ ಆಸಿಡ್.
ಹ್ಞೂ
ಕಾರ್ಬೋಹೈಡ್ರೇಟು ನಾವೇನೇನು ತಿಂತೀವಿ, ರಾಗಿ ಜೋಳ ಅದೆಲ್ಲ ಫೈನಲ್ಲು ಶುಗರ್, ಅದು ಅಂದರೆ ಗ್ಲೂಕೋಸ್ ಆಗೋಂಥದ್ದು.
ಹ್ಞೂ
ಅದೇ ಥರ ಫ್ರಕ್ಟೋಸು, ಮಾಲ್ಟೋಸು, ಸುಕ್ರೋಸ್ ಅಂತೆಲ್ಲ ಬೇರೆ ಬೇರೆ ಥರದ ಸಕ್ಕರೆಗಳದು. ಈ ಟ್ರಿಪ್ಟೋಪ್ಯಾನ್ ಅಮೈನೋ ಆಸಿಡು ಈ ಬ್ಯಾಕ್ಟೀರಿಯಾಗಳಿಗೆ ದೊರಕಿದಾಗ ಅವು ಅದನ್ನು ಸೆರೋಟೋನಿನ್ ಆಗಿ ಅದನ್ನು ಕನ್ವರ್ಟ್ ಮಾಡುತ್ತೆ.
ಹ್ಞೂ ಓಕೆ.
ಅದು ಕೆಲವೊಂದು ಕಿ ಎಂಜೈಮ್ಗಳಿದೆ, ಅದರ ಮುಖಾಂತರ ಅದನ್ನು ಆದ ನಂತರ ಸೆರೋಟೋನಿನ್ ಬಿಡುಗಡೆ ಆದಾಗ ಅದೊಂದು ಮೂಡ್ ಹಾರ್ಮೋನ್.
ಹ್ಞೂ ಹ್ಞೂ
ನಿಮ್ಮ ಮೂಡ್ ಚೆನ್ನಾಗಿರಬೇಕು ಅಂದರೆ ನಿಮ್ಮ ಗಟ್ ಮೈಕ್ರೋಬ್ಸು ಚೆನ್ನಾಗಿರಬೇಕು.
ಹ್ಞೂ
ಅದು ಚೆನ್ನಾಗಿರಬೇಕು ಅಂದರೆ ನೀವು ಸೇವಿಸುವ ಆಹಾರ ಚೆನ್ನಾಗಿರಬೇಕು.
ಹ್ಞೂ
ಈ ಗಟ್ ಮೈಕ್ರೋಬ್ಸು, ಒಳ್ಳೆಯ ಗಟ್ ಮೈಕ್ರೋಬ್ಸ್ಗಳು ಚೆನ್ನಾಗಿರಬೇಕು ಅಂತಂದರೆ ಅದನ್ನು ಅದ್ರ ಸಂಖ್ಯೆ ಚೆನ್ನಾಗಿರಬೇಕು ಅಂದರೆ ಅದಕ್ಕೆ ಬೇಕಾದ ಆಹಾರ ನಾವು ಕೊಡಬೇಕು.
ಹ್ಞೂ
ಅದಕ್ಕೆ ಬೇಕಾಗಿರೋದು ಸಸ್ಯಾಹಾರ.
ಓ
ಅಂದರೆ ಸಸ್ಯಾಹಾರ ಅಂದರೆ ಫೈಬರ್, ಜಾಸ್ತಿ ಫೈಬರ್ ಡಯೆಟ್ ಅಂತ ನಾವೇನು ಹೇಳ್ತೀವಿ, ಆ ಫೈಬರ್ ಡಯೆಟ್ ನಮಗೆ ತುಂಬ ಬೇಕು.
ಹಾಂ
ಮತ್ತು ಪ್ರೋಬಯಾಟಿಕ್ಸ್ ಅಂತ ನೀವು ಕೇಳಿರ್ಬೋದು. ಪ್ರೋಬಯಾಟಿಕ್ ಯಾವುದು ಅಂತಂದರೆ ನೀವು ಲಿಸ್ಟು ಬೇಕಾದ್ರೆ ಸುಮ್ಮನೆ ಗೂಗಲ್ ಮಾಡಿದ್ರೆ ನಿಮಗೆಲ್ಲ ಸಿಕ್ಕುತ್ತೆ. ಪ್ರೋಬಯಾಟಿಕ್ ಅಂದರೆ ಮುಖ್ಯವಾಗಿ ಉಪ್ಪಿನಕಾಯಿ ಪ್ರೋಬಯಾಟಿಕ್, ಮಜ್ಜಿಗೆ, ಮೊಸರು, ಫರ್ಮೆಂಟ್ ಆಗಿರೋ ಅಂಥದ್ದು, ದೋಕ್ಲ ಆಗಿರ್ಬೋದು. ಆಮೇಲೆ ಬೇರೆ ಬೇರೆ ಭಾಗದಲ್ಲಿ ಈ ಫರ್ಮೆಂಟ್ ಮಾಡ್ತಾರೆ, ಕೆಲವೊಂದು ಜ್ಯೂಸ್ಗಳನ್ನು ಫರ್ಮೆಂಟ್ ಎಲ್ಲ ಮಾಡ್ತಾರೆ. ಅವರು ಟ್ರೆಡಿಷನ್ ಅದು, ಕಲ್ಚರಲ್ಲೇ ಅದಿರುತ್ತೆ.
ಹ್ಞೂ ಹ್ಞೂ
ಆ ಥರದ ಜ್ಯೂಸ್ಗಳಾಗಿರ್ಬೋದು, ಇಡ್ಲಿ, ದೋಸೆ ಫರ್ಮೆಂಟ್ ಆಗಿರುತ್ತೆ, ಒಂದು ಸ್ವಲ್ಪ ಹುಳಿ ಬಂದಿರೋ ಅಂಥ ಏನು ಪದಾರ್ಥ ಇರುತ್ತೆ ಅದನ್ನು ಪ್ರೋಬಯಾಟಿಕ್ಸ್ ಅಂತ ಕರಿತೀವಿ.
ಓಹೋ.
ಅದು ಈ ಒಂದು ಗಟ್ ಮೈಕ್ರೋಬ್ಸ್ ಇದೆಯಲ್ಲ, ಅದಕ್ಕೆ ಮೇನ್ ಆಹಾರ ಅದು.
ಓಹೋ.
ಅದನ್ನು ನೀವು ಕೊಡ್ತಾ ಬಂದರೆ ಅದು ತುಂಬ ಚೆನ್ನಾಗಿರುತ್ತೆ, ಖುಷಿಯಾಗಿರುತ್ತೆ.
ಹ್ಞೂ
ಸೊ ನಿಮಗೆ ಒಳ್ಳೆ ಸೆರೋಟೋನಿನ್ ಪ್ರಮಾಣ ಜಾಸ್ತಿ ಇರುತ್ತೆ, ಬಿಡುಗಡೆ ಮಾಡುತ್ತೆ. ಅದು ಬಿಡುಗಡೆ ಆದಾಗ ನಿಮಗೆ ಈ ಗಟ್ ಬ್ರೈನ್ ಆಕ್ಸಿಸ್ ಅಂತ ಇದೆ, ಗಟ್ ಬ್ರೈನ್ ಆಕ್ಸಿಸ್ ಅಂತ ಕನೆಕ್ಷನ್ ಒಂದು ಲೂಪ್, ಅದು ಅದು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸೆರೋಟೋನಿನ್ ಜಾಸ್ತಿ, ತುಂಬ ಜಾಸ್ತಿ ಏನಾದ್ರು ಇತ್ತು ಅಂದಾಗ ಅದು ಸಿಗ್ನಲ್ ಕೊಡುತ್ತೆ, ಸಾಕು ನೀನು ಸೆಕ್ರೇಷನ್ನು ನಿಲ್ಲಿಸು, ಸ್ವಲ್ಪ ಕಮ್ಮಿ ಮಾಡು ಅಂತೇಳಿ ಇದು ನಿಲ್ಲಿಸುತ್ತೆ.
ಹ್ಞೂ ಹ್ಞೂ
ಈ ಸಿಗ್ನಲ್ಲು ಎಲ್ಲ ಫೀಡ್ಬ್ಯಾಕ್ ಪಾತ್ವೆ, ಇದು ತುಂಬ ಚೆನ್ನಾಗಿರುತ್ತೆ.
ಓಹೋ.
ಫೀಡ್ಬ್ಯಾಕ್ ಫೀಡ್ಬ್ಯಾಕ್ ಪಾತ್ವೆ ಅಂದರೆ ಜಾಸ್ತಿ ಆದಾಗ ಸಿಗ್ನಲ್ ಬರುತ್ತೆ, ಸೊ ಸಾಕು ಇವಾಗ ಇದನ್ನು ಕಮ್ಮಿ ಮಾಡು ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಕಮ್ಮಿ ಆದಾಗ ಈಗ ನನಗೆ ಬೇಕಿದೆ ಇದನ್ನು ಸೆಕ್ರೇಷನ್ ಮಾಡು ಅಂತೇಳಿ.
ಓಹೋ.
ಒಳಗಡೆ ಅದ್ಭುತವಾದ ಕ್ರಿಯೆಗಳು ನಡೀತಾ ಇರುತ್ತೆ. ನಾವು ಹೊರಗಡೆ ಹಿಂಗೆ ಚೆನ್ನಾಗಿದ್ದೀವಿ ನಾವು ಅಂತಂದರೆ ಕೋಟಿ ಕೋಟಿ ರಾಸಾಯನಿಕ ಕ್ರಿಯೆಗಳು ಒಳಗಡೆ ಸರಿಯಾಗಿ ನಡಿಬೇಕು.
ಹ್ಞೂ
ಒಂದೇ ಒಂದು ಹೆಚ್ಚು ಕಮ್ಮಿ ಆದರೂ ಕಾಯಿಲೆ ಅದು.
ಹ್ಞೂ
ನಾವು ಆರೋಗ್ಯವಂತರಾಗಿದ್ದೀವಿ ಅಂದರೆ ಕೋಟ್ಯಾಂತರ ಈ ಥರದ ರಾಸಾಯನಿಕ ಕ್ರಿಯೆಗಳು ನಡೆಯುತ್ತೆ ನಡೆಯುತ್ತೆ.
ಒಳಗಡೆ ನಡೀತಾ ಇರುತ್ತೆ.
ಅದಕ್ಕೆ ಪೂರಕವಾಗಿ ಸಾವಿರಾರು ಕೋಟಿ ಕೋಟಿ ಕಿಣ್ವಗಳು, ಪ್ರೋಟೀನ್ಗಳು, ಹಾರ್ಮೋನ್ಗಳು ಎಲ್ಲದು ಬಿಡುಗಡೆ ಆಗಬೇಕು ಸರಿಯಾಗಿ, ಆವಾಗ ಮಾತ್ರ ಚೆನ್ನಾಗಿರೋದು.
ಹ್ಞೂ
ಸೊ ಈಗ ಫೈಬರಸ್ ಡಯಟ್ ಅಂತ ನಾನು ಹೇಳಿದೆ, ಅದು ಸಿಕ್ಕದಾಗ ಏನಾಗುತ್ತೆ, ಆ ಒಂದು ಪ್ರೋಟೀನ್ನಲ್ಲಿರೋಂಥ ಟ್ರಿಪ್ಟೋಪ್ಯಾನ್ನ ಬಳಸ್ಕೊಂಡು ಇದು ಸೆರೋಟೋನಿನ್ ಬಿಡುಗಡೆ ಮಾಡುತ್ತೆ.
ಹ್ಞೂ
ಸೊ ಸೆರೋಟೋನಿನ್ ಮೂಡ್ ಹಾರ್ಮೋನು ಮತ್ತು ಎಲ್ಲ ಥರದ ಓವರಾಲ್ ನಮ್ಮ ಸಂಪೂರ್ಣ ದೇಹದ ಎಲ್ಲ ಒಂದು ಇದಕ್ಕೆ ಇದು ಬಹಳ ಪ್ರಮುಖವಾದದ್ದು.
ಹ್ಞೂ
ಈಗ ನಮ್ಮಲ್ಲಿ ನಾವು ಸೇವಿಸುವ ಆಹಾರದಲ್ಲಿ ಫೈಬರ್ ಡಯಟ್ ಕಮ್ಮಿ ಆಯಿತು ಅಂತ ಇಟ್ಕೊಳ್ಳಿ, ಮತ್ತು ಪ್ರೋಬಯಾಟಿಕ್, ನಾವು ಉಪ್ಪಿನಕಾಯಿನೇ ತಿನ್ನಲ್ಲ, ಮೊಸರನ್ನೇ ತಿನ್ನಲ್ಲ, ಮಜ್ಜಿಗೆನೇ ತಿನ್ನಲ್ಲ, ಉಳಿದು ಏನೂ ತಿನ್ನಲ್ಲ, ಬರೀ ನಾವು ತಿಂತಿರೋದು ಒಂದು ನಾನ್ ವೆಜಿಟೇರಿಯನು ಡಯಟ್ ಅಂದಾಗ ಏನಾಗುತ್ತೆ, ಈ ಗುಡ್ ಗಟ್ ಮೈಕ್ರೋಬ್ಸ್ ಎಲ್ಲ ಸಾಯ್ತಾ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಬ್ಯಾಡ್ ಅಂತ ನಾವೇನು ಹೇಳಿದೆ ಅಪಾಯಕಾರಿ, ಅವುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ
ಅದು ಜಾಸ್ತಿ ಆದಂಗೆ ಸೆರೋಟನಿನ್ ಬಿಡುಗಡೆ ಆಗಲ್ಲ. ಆವಾಗ ನಿಮಗೆ ಮೂಡ್ ಹಾರ್ಮೋನು ಸೆರೋಟನಿನು, ನಿಮಗೆ ಮೂಡ್ ಹಾರ್ಮೋನು ಬಿಡುಗಡೆ ಆಗಲಿಲ್ಲ ಅಂದರೆ ನಿಮಗೆ ಎಂಥದೇ ಇದ್ರೂ ನಿಮಗೆ ಒಳ್ಳೆ ಮೂಡ್ ಇರೋದಿಲ್ಲ.
ಓಹೋ ಹಾಂ ಓ ಹೋ ಹೋ ಹಾಂ
ನೀವು ಎಷ್ಟೇ ಚೆನ್ನಾಗಿರಲಿ, ಎಲ್ಲ ಸೌಲಭ್ಯ ಇರಲಿ, ಏನಿದ್ರೂ ನಿಮಗೆ ಆ ಒಂದು ಸಂತೋಷನೇ ಇರೋದಿಲ್ಲ. ಇದು ಸಂತೋಷ ಅಂತಲೇ ಅನ್ನಿ, ಸಂತೋಷವನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾಗಳು ಅಂತಲೇ ಅನ್ನಿ.
ಹ್ಞೂ ಕರೆಕ್ಟ್ ಕರೆಕ್ಟ್
ನಿಮ್ಗೆ ಏನೇ ಇದ್ರೂ ಸಂತೋಷನೇ ಇರೋದಿಲ್ಲ. ಮತ್ತು ಯಾವಾಗಲೂ ಕೋಪ, ಮತ್ತು ಡಿಪ್ರೆಷನು, ಖಿನ್ನತೆ, ಆಮೇಲೆ ಫೋಬಿಯಾಗಳು, ಕೆಲವೊಂದು ಭಯಗಳು, ಆತಂಕ, ಇದೆಲ್ಲ ಇದ್ದಾಗ ಏನಾಗುತ್ತೆ, ಕಾರ್ಟಿಸಾಲ್ ರಿಲೀಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಕಾರ್ಟಿಸಾಲ್ ಜಾಸ್ತಿ ಆದಂಗೆ ನಿಮಗೇನಾಗುತ್ತೆ, ಡಯಾಬಿಟಿಕ್ ಆಗುತ್ತೆ, ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗ್ತಾ ಬರುತ್ತೆ, ಡಯಾಬಿಟಿಕ್ ಆಗ್ತೀವಿ. ಆಮೇಲೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಆದಾಗ ಎಲ್ಲ ಹಾರ್ಮೋನಲ್ ಪಾತ್ವೆಗಳೂ ಏರುಪೇರಾಗ್ಬಿಡುತ್ತೆ. ಸೊ ಡಯಾಬಿಟಿಕ್ ಆದಾಗ ಒಬಿಸಿಟಿ ಜಾಸ್ತಿ ಆಗುತ್ತೆ. ಅದರ ನಂತರ ಥೈರಾಯ್ಡ್ ಪ್ರಾಬ್ಲಮ್ಮು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದು, ಹೃದಯ, ಕಿಡ್ನಿ, ಅದು ಇದು ಎಲ್ಲ ದೇಹದ ಒಳಗಡೆ ಏನಿರುತ್ತೆ ಎಲ್ಲ ಡ್ಯಾಮೇಜ್ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಈ ಮೈಕ್ರೋಬ್ಸ್ಗಳನ್ನು ನಮ್ಮ ಹಿರಿಯರಿಗೆ ಗೊತ್ತಿತ್ತು ಇದನ್ನು, ಇದ್ರ ಬಗ್ಗೆ ಅಂದರೆ ಮೈಕ್ರೋಬ್ ಬಗ್ಗೆ ಗೊತ್ತಿಲ್ಲ, ಇದನ್ನು ತಿಂದರೆ ನಾವು ಚೆನ್ನಾಗಿರ್ತೀವಿ ಅನ್ನೋದು ಗೊತ್ತಿತ್ತು.
ಹ್ಞೂ ಅಂದರೆ ಈ ಗಟ್ ಮೈಕ್ರೋಸ್ಕೋಪ್ ಬಗ್ಗೆನೂ ತುಂಬ ಗೊತ್ತಿತ್ತು ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಗೊತ್ತು, ಅದ್ರ ಬಗ್ಗೆ ಗೊತ್ತಿಲ್ಲ, ಬ್ಯಾಕ್ಟೀರಿಯಾಗಳ ಒಳಗಡೆ ಇದೆ ಅಂತ ಗೊತ್ತಿಲ್ಲ.
ಹಾಂ
ಆದರೆ ಈ ಆಹಾರ ಪದಾರ್ಥ ತಿಂದಾಗ ನಾವು ತುಂಬ ಖುಷಿಯಾಗಿರ್ತೀವಿ ಅಂತ ಗೊತ್ತಿತ್ತು ಅವ್ರಿಗೆ.
ಹಾಂ ನಿಜ ನಿಜ
ಸೊ ಅದಕ್ಕೆ ಏನು ಮಾಡ್ತಿದ್ರು, ನಮ್ಮ ಊಟದಲ್ಲಿ ಮಜ್ಜಿಗೆ ಮೊಸರು ಕಂಪಲ್ಸರಿ, ಅದ್ರ ಜೊತೆ ಉಪ್ಪಿನಕಾಯಿ ಪ್ರೊಬಯೋಟಿಕ್ ಅದು ಅದು ಏಕೆಂದರೆ ಫರ್ಮೆಂಟ್ ಆಗಿರುತ್ತೆ, ಬ್ಯಾಕ್ಟೀರಿಯಾಗಳಿರುತ್ತೆ ಅದರಲ್ಲಿ.
ಕರೆಕ್ಟ್ ಕರೆಕ್ಟ್ ಹ್ಞೂ
ಆಮೇಲೆ ಲ್ಯಾಕ್ಟೋಬ್ಯಾಸಿಲಸ್ ಮಜ್ಜಿಗೆ ಮೊಸರು ಎಲ್ಲದರಲ್ಲೂ. ಅದಕ್ಕೆ ನೋಡಿ ಲಾಸ್ಟಲ್ಲಿ ನಾವು ಮೊಸರನ್ನ ತಿಂತೀವಲ್ಲ, ಮೊಸರನ್ನ ತಿಂದಾಗ ನಮ್ಮ ಬಾಯಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ಇರುತ್ತೆ, ಅದಿದ್ದರೆ ನಮಗೆ ಬೇರೆ ಬ್ಯಾಕ್ಟೀರಿಯಾಗಳು ಬಾಯಲ್ಲಿ ಬರಲ್ಲ.
ಹ್ಞೂ
ಅದರಿಂದ ನಮಗೆ ಬೇಕಾದಷ್ಟು ಡೆಂಟಲ್ ಪ್ರಾಬ್ಲಮ್ ಆಗುತ್ತೆ, ಜಿಂಜವೈಟಿಸು, ಪೆರಿಯೋಡಾಂಟೈಟಿಸು, ಈ ಬ್ಯಾಕ್ಟೀರಿಯಾಗಳು ಅಪಾಯಕಾರಿ ಬ್ಯಾಕ್ಟೀರಿಯಾಗಳು ಬರೋದಿಲ್ಲ.
ಓಹೋ ಹೋ
ಸೊ ಲಾಸ್ಟಲ್ಲಿ ಮಜ್ಜಿಗೆ ಕುಡಿಬೇಕು ಅಂತ ಹೇಳ್ತಾರೆ.
ಹೌದೌದು.
ಮಜ್ಜಿಗೆ ಕುಡಿದಾಗ ನಮಗೆ ಊಟ ಸಂಪೂರ್ಣ ಅದಾಯಿತು ಅಂತೇಳಿ. ಈಗೇನು ಮಾಡ್ತೀವಿ, ಬ್ರಷ್ ಮಾಡ್ತಾರೆ ಎಲ್ಲ, ಆಹಾರ ತುಣುಕು ಇತ್ತು ಅಂದರೆ ಫೈನು, ಇಲ್ಲ ಅಂದರೆ ಮೊದಲೆಲ್ಲ ಮಾಡ್ತಾ ಇರಲಿಲ್ಲ ಯಾರೂ.
ಕರೆಕ್ಟ್.
ಎರಡೆರಡು ಬೆಳಗಿನ ಹೊತ್ತು ಮಾತ್ರ ಬ್ರಷ್ ಮಾಡ್ತಾ ಇರೋರು.
ಹೌದೌದು.
ಅವಾಗ ಈ ಲ್ಯಾಕ್ಟೋಬ್ಯಾಸಿಲಸ್ ಮಜ್ಜಿಗೆ ಕುಡ್ದಾಗಿರುತ್ತಲ್ಲ, ಬ್ರಷ್ ಮಾಡೋದು. ಮತ್ತು ಅದಕ್ಕಿಂತ ನೀವು ಕೆಲವೊಂದು ಮೌತ್ ಇದನ್ನು ವಾಶ್ಗಳು ಯೂಸ್ ಮಾಡ್ತಾರೆ ನೋಡಿ, ಅದಕ್ಕೆ ಎಲ್ಲ ಬ್ಯಾಕ್ಟೀರಿಯಾನು ಸಾಯಿಸ್ಬಿಡುತ್ತೆ.
ಹ್ಞೂ ಹ್ಞೂ
ಅದು ಒಳ್ಳೇದು ಕೆಟ್ಟದು ಎರಡನ್ನೂ ಎರಡೂ ಹೊರಟೋಗುತ್ತೆ.
ಎರಡು. ಹಾಂ ಹಾಂ
ಹಾಗಾಗಿ ಅದೂ ಒಳ್ಳೇದಲ್ಲ, ಏಕೆಂದರೆ ಎಲ್ಲದೂ ಒಳ್ಳೇದನ್ನು ಹೊರಟೋಗುತ್ತೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ಆ ಪ್ರಾಕ್ಟೀಸ್ ಬೇಡ. ಆದರೆ ಸ್ವಲ್ಪ ಬಾಯಿ ಬರೀ ಮುಕ್ಕಳಿಸಿದ್ರೆ ಸಾಕು, ಹಂಗೂ ಬ್ಯಾಕ್ಟೀರಿಯಾಗಳು, ಲ್ಯಾಕ್ಟೋಬ್ಯಾಸಿಲಸ್ ಒಳ್ಳೆ ಬ್ಯಾಕ್ಟೀರಿಯಾಗಳು ಇರುತ್ತೆ ದೇಹದಲ್ಲಿ ಅಂತ ಹೇಳ್ತಾರೆ.
ಹ್ಞೂ
ಹಾಗಾಗಿ ಈ ಬ್ಯಾಕ್ಟೀರಿಯಾಗಳ ಬಗ್ಗೆ ಜನಕ್ಕೆ ಗೊತ್ತಿರಲಿಲ್ಲ, ಆದರೆ ಇದನ್ನು ಮಾಡೋದ್ರಿಂದ ಆರೋಗ್ಯ ವರ್ಧನೆ ಆಗುತ್ತೆ ಅಂತ ಗೊತ್ತಿತ್ತು.
ಹ್ಞೂ
ಸೊ ಗುಜರಾತ್ ದೋಕ್ಲಾ ಆಗ್ಬೋದು, ನಮ್ಮ ಇಡ್ಲಿ ಎಲ್ಲ ನೋಡಿ ಎಷ್ಟು ಫೇಮಸ್ ಅಲ್ವಾ.
ಕರೆಕ್ಟ್ ಕರೆಕ್ಟ್.
ಈಗ ಉದ್ದಿನ ವಡೆ ಅವೆಲ್ಲ ಫರ್ಮೆಂಟ್ ಮಾಡ್ತೀವಿ ನಾವು, ಕೆಲವೆಲ್ಲ ಫರ್ಮೆಂಟ್ ಮಾಡಿ ಮಾಡೋ ಅಂಥದ್ದು ಬೇಕಾದಷ್ಟು ಇದೆ.
ಹ್ಞೂ
ಇದರ ಜೊತೆಗೆ ಬಹಳ ಪ್ರಮುಖವಾದದ್ದು ನಿಮಗೆ ಗೊತ್ತಿರ್ಬೋದು, ಈ ಅಂಬ್ಲಿ ಮಾಡೋರು.
ಹ್ಞೂ ಹೌದೌದು ಹೌದು.
ಅಂಬ್ಲಿ ಅದನ್ನು ಹಿಂದಿನ ದಿನ ಹಿಂದಿನ ದಿನ ಇಟ್ಟದು ಒಂದು ಸ್ವಲ್ಪ ಹುಳಿ ಬರಬೇಕು.
ರಾಗಿದು ಮಾಡ್ತಾರೆ. ಹ್ಞೂ
ಅದೇ ಥರ the best probiotic ಇತ್ತೀಚೆಗೆ ವೈದ್ಯರುಗಳು ಹೇಳೋದೇನು ಅಂತಂದರೆ, ಅನ್ನದ ಗಂಜಿ ಯಾವ ಥರ ಅಂದರೆ, ಮಿಕ್ಕಿರೋ ಅನ್ನಕ್ಕೆ ನೀವು ಮೊಸರು ಹಾಕಿ ಅದಕ್ಕೆ ಒಂದು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಶುಂಠಿ ಎಲ್ಲ ಹಾಕಿ ಅದನ್ನು ಇಟ್ಬಿಡೋದು.
ಹ್ಞೂ
ನೆಕ್ಸ್ಟ್ ಡೇ ಅದನ್ನು ಚೆನ್ನಾಗಿ ಕಿವುಚಿ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಮ್ಗೆ ಸಾಲ್ಟ್ ಏನು ಬೇಕು ಅದನ್ನು ನೀವು ಒಂದು ವಾರ ಆ ಥರ ಬೆಳಗಿನ ಹೊತ್ತು ಬೇರೆ ಏನು ಸೇವನೆ ಮಾಡದೆ ಅದನ್ನು ಸೇವನೆ ಮಾಡ್ತಾ ಬಂದರೆ ನಿಮ್ಮ ಕರುಳಿನ ಸಮಸ್ಯೆಗಳು ಎಲ್ಲ ಸಂಪೂರ್ಣವಾಗಿ, ನೀವು ಎಲ್ಲೋ ಡಾಕ್ಟ್ರ್ ಹತ್ರ, ಗ್ಯಾಸ್ಟ್ರೋಎಂಟ್ರಲಾಜಿಸ್ಟ್ ಹತ್ರ ಹೋಗೋದೇ ಬೇಡ, ಅದಕ್ಕದೇ ಕಮ್ಮಿ ಆಗ್ತಾ ಬರುತ್ತೆ.
ಹಾಂ ಓಹೋ.
ಆಮೇಲೆ ಕೆಲವು ಸಲ ನಮಗೇನೋ ಹುಷಾರಿರೋದಿಲ್ಲ, ಆ್ಯಂಟಿಬಯೋಟಿಕ್ಗಳು ಕೊಟ್ಟಿರ್ತಾರೆ. ಅವಾಗ ಬ್ಯಾಕ್ಟೀರಿಯಾಗಳು ಒಳ್ಳೇದು ಕೆಟ್ಟದ್ದು ಎಲ್ಲ ಸತ್ತೋಗ್ಬಿಡುತ್ತೆ ಒಟ್ಟಿಗೆ.
ಹ್ಞೂ
ಅದಕ್ಕೆ ನೀವು ಸರಿ ಮಾಡ್ಕೋಬೇಕು ಅಂತಂದರೆ ಪೂರಕವಾಗಿ ಅದೆಲ್ಲ ಕೋರ್ಸ್ ಆದಮೇಲೆ ಈ ಥರದನ್ನು ಮಾಡಬೇಕು. ನೀವು ಪ್ರೋಬಯೋಟಿಕ್ಸ್ನ ಜಾಸ್ತಿ ತಗೋಬೇಕು. ವಿಟಮಿನ್ ಬಿ ಕಾಂಪ್ಲೆಕ್ಸ್ ಕೊಡ್ತಾರೆ ನೋಡಿ ಆ್ಯಂಟಿಬಯೋಟಿಕ್ಸ್ ಜೊತೆನೇ ಡಾಕ್ಟರ್ಗಳು, ಅದನ್ನು ಸೇವನೆ ಮಾಡಬೇಕು.
ಹ್ಞೂ
ಮಜ್ಜಿಗೆ, ಮೊಸರು ಈ ಥರದ್ದೆಲ್ಲದನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಈ ಪ್ರೋಬಯೋಟಿಕ್ಸ್ ಜಾಸ್ತಿ ಆಗೋದ್ರಿಂದ ಇವನ್ನ ಬ್ಯಾಕ್ಟೀರಿಯಾನ ಪ್ರೀಬಯೋಟಿಕ್ ಅಂತೀವಿ, ಅದಕ್ಕೆ ಸಪ್ಲೈ ಮಾಡೋದು ಪ್ರೋಬಯೋಟಿಕ್ಸ್.
ಹಾಂ ಪ್ರೋಬಯೋಟಿಕ್. ಹಾಂ
ಕೆಲವೊಬ್ಬರಿಗೆ ಯಾವುದೋ ಸಂದರ್ಭದಲ್ಲಿ ಏನೋ ದೇಹದಲ್ಲಿ ತೊಂದರೆಗಳಾಗಿ ಈ ಪ್ರೋಬಯೋಟಿಕ್ಸ್ಗಳು ಈ ಬ್ಯಾಕ್ಟೀರಿಯಾಗಳೇ ಇರೋದಿಲ್ಲ, ದೇಹದಲ್ಲೇ ಇರೋದಿಲ್ಲ.
ಹಾಂ ಹಾಂ ಓಹೋ.
ಸೊ ಅವ್ರಿಗೆ ಏನು ಮಾಡ್ತಾರೆ ಅಂದರೆ ಸಪ್ಲಿಮೆಂಟ್ ಮಾಡ್ತಾರೆ.
ಹ್ಞೂ
ಈಗ ನೀವು ನೋಡಿ ಬೇಕಾದರೆ ಗೂಗಲ್ ಮಾಡಿದ್ರೆ ಪ್ರೋಬಯೋಟಿಕ್ ಮಾತ್ರೆಗಳು ಬರುತ್ತೆ, ಪ್ರೋಬಯೋಟಿಕ್ ಯೋಗಟ್ಗಳು, ಪ್ರೋಬಯೋಟಿಕ್ ಜಾಸ್ತಿ ಇರೋ ಅಂಥ ಯೋಗಟ್ ಈಗ ನಾವು ಮೊಸರುದು ಎಲ್ಲ ಇರುತ್ತಲ್ಲ ಅದೇ ಸಿಕ್ಕುತ್ತೆ.
ಕರೆಕ್ಟ್, ಸಿಗುತ್ತೆ. ಹ್ಞೂ ಹ್ಞೂ
ಅದನ್ನು ನೀವು ಒಂದೊಂದು ಇದಿರುತ್ತೆ ಒಂದು ಕ್ಯಾಪ್ಸ್ಯೂಲು, ಅದನ್ನು ಕುಡಿದ್ರೆ ನಿಮ್ಮದು ಗಟ್ಟು ತುಂಬ ಚೆನ್ನಾಗಿರುತ್ತೆ ಅಂತ.
ಹಾಂ
ಇದ್ರದ್ದು ಸೋರ್ಸ್ಗಳು ಇದೆಲ್ಲ ನಾನು ಒಂದೇ ಸೋರ್ಸ್ ಹೇಳಿದೆ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಇದನ್ನು ನಾವೆಲ್ಲ ಮನೇಲೇ ಮಾಡ್ಕೋಬೋದು, ವೈದ್ಯರ ಹತ್ರ ಏನು ಹೋಗಬೇಕಾಗಿಲ್ಲ. ಆದರೆ ಕೆಲವೊಮ್ಮೆ ನಾವು ಕೆಲವೊಂದು ಇದನ್ನು ಕ್ಯಾಪ್ಸ್ಯೂಲ್ಸ್ಗಳನ್ನೆಲ್ಲ ಹೊರಗಡೆಯಿಂದ ಇಂಪೋರ್ಟು ಮಾಡ್ಕೊತಾರೆ ವಿದೇಶದಿಂದ ಇದನ್ನು.
ಹ್ಞೂ ಹಾಂ
ಅದರ ಸೋರ್ಸು ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಅದರಲ್ಲಿ ಅವ್ರು ಯಾವ ಥರ ಸೋರ್ಸ್ ಅಂದರೆ ಆರೋಗ್ಯವಂತ ವ್ಯಕ್ತಿಯ ಮಲ ಇರುತ್ತಲ್ಲ, ಅದರಲ್ಲಿ ಬ್ಯಾಕ್ಟೀರಿಯಾಗಳನ್ನು ತಗೊಂಡು ಕಲ್ಚರ್ ಮಾಡಿ ಅದನ್ನು ಕ್ಯಾಪ್ಸ್ಯೂಲ್ ಮಾಡಿ ಮಾರ್ತಾರೆ.
ಹಾಂ ಅಯ್ಯೋ. ಹಾಂ ಓಹೋ ಹೋ.
ಆ ಥರ ಇದೆ. ಅಂದರೆ ಅದು ಬರೀ ಮನುಷ್ಯನದೇ ಅಲ್ಲ, ಅದು ಬೇರೆ ಥರದ್ದು ಎಲ್ಲ ಸೋರ್ಸ್ಗಳು ಬೇರೆ ಬೇರೆನೇ ಇರ್ಬೋದು ಮನುಷ್ಯನ.
ಹ್ಞೂ
ಅದಕ್ಕೆ ನಾವು ನೋಡ್ಬೇಕು ಅದನ್ನು ಏನಿದೆ ಅಂತ, ಕ್ಯಾಪ್ಸ್ಯೂಲ್ದು ಸೋರ್ಸ್ ಏನಿದೆ ಅಂತ ನೋಡಬೇಕಾಗುತ್ತೆ.
ಹ್ಞೂ ಹಾಂ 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 ಆವಾಗ ಗೊತ್ತಾಗುತ್ತೆ.
ಆ ಥರನೂ ಇದೆ ನಮಗೆ. ನಾವು ಸೇವನೆ ಮಾಡೋ ಔಷಧಿಗಳಾಗ್ಬೋದು ಕೆಲವೊಂದು, ಯಾ ಮೂಲ ಹುಡುಕ್ತಾ ಹೋಗ್ಬಿಟ್ರೆ ಭಯ ಆಗ್ಬಿಡುತ್ತೆ ನಮಗೆ, ಯಾವ ಥರ ಒಂದು ಪ್ರಪಂಚದಲ್ಲಿ ನಾವಿದ್ದೀವಿ ಅಂತ.
ಹಾಂ, ಕರೆಕ್ಟ್.
ಸೊ ಅಂಥದಕ್ಕೆಲ್ಲ ನಾವು ಎಂಡಪ್ ಆಗಬಾರ್ದು ಅಂದರೆ ನಮ್ಮ ಊಟದಲ್ಲಿ ನಾವು ಈ ಪ್ರೊಬಯೋಟಿಕ್ಸ್ಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಸೇವನೆ ಮಾಡೋದ್ರಿಂದ ಖಂಡಿತ. ಅದರಲ್ಲೂ ಫೈಬರಸ್ ಡಯೆಟ್ ಅಂತ ಹೇಳ್ತಾರೆ ನೋಡಿ, ಫೈಬರ್ ಇರೋ ಅಂಥದ್ದು. ಅದಕ್ಕೆ ಹಿಂದಿನ ಕಾಲದಲ್ಲಿ ಈ ಬಾಳೆದಿಂಡು ಅದನ್ನು ಯಾವಾಗಲೂ ಒಂದೊಂದು ಸಲ ಅದನ್ನು ಅದ್ರ ಕೋಸಂಬರಿ ಮಾಡೋರು, ಅದ್ರ ಪಲ್ಯ ಮಾಡೋರು, ಎಲ್ಲ ಮಾಡೋರು.
ಹೌದೌದು. ಹಾಂ, ಕಳಲೆ.
ಆಮೇಲೆ ಕಳಲೆ ಅಂತ ಬರೋದು ನಿಮಗೆ ಗೊತ್ತಾ, ಬಿದಿರಿನ ಒಳಗಡೆ ಒಂದು ಬರುತ್ತೆ, ಅದರದ್ದು ಉಪ್ಪಿನಕಾಯಿ, ಅದರದ್ದು ಗೊಜ್ಜುಗಳು, ಇವೆಲ್ಲ ಏನು ಅಂತಂದರೆ ಫೈಬರ್ ರಿಚ್ ಇರೋ ಅಂಥದ್ದು.
ಹಾಂ, ಅದೇ ಅದೇ ನಿಜ. ಹ್ಞೂ
ಇದು ತುಂಬ ಫೈಬರ್ ಇರುತ್ತೆ. ಮತ್ತು ಸೊಪ್ಪುಗಳಲ್ಲಿ ಫೈಬರ್ ಇರುತ್ತೆ, ಕೆಲವೊಂದು ತರಕಾರಿಗಳಲ್ಲೂ ಫೈಬರಸ್ ಜ ಫೈಬರ್ ಜಾಸ್ತಿ ಇರುತ್ತೆ.
ಹ್ಞೂ
ಇನ್ನೊಂದು ಬಹಳ ಮುಖ್ಯ, ನಿಮಗೆ ಹಿರಿಯರು ಇದೊಂದು ಆಚರಣೆ ಮಾಡೋರು, ಅದರದ್ದು ಸೈನ್ಸ್ ಸಾಮಾನ್ಯ ಗೊತ್ತಿಲ್ಲ ಯಾರಿಗೂ. ಪಂಚಗವ್ಯ ಅಂತ ಕೇಳಿದ್ದೀರಲ್ವಾ?
ಹಾಂ, ಹೌದೌದು ಹೌದೌದು.
ಈ ಪಂಚಗವ್ಯದಲ್ಲಿ ಗೋಮೂತ್ರನೂ ಇದೆ ಒಂದು ಕಾಂಪೊನೆಂಟು.
ಹ್ಞೂ ಹೌದೌದು.
ಅಥವಾ ಕೆಲವು ಕಡೆ ನೀವು ದೇವಸ್ಥಾನದಲ್ಲಿ ಒಂದು ಹೋಮ ಅದು ಇದು ಮಾಡಿದಾಗ ಗೋಮೂತ್ರನ ಮಿಕ್ಸ್ ಮಾಡಿರ್ತಾರೆ, ಆಮೇಲೆ ಪಂಚಗವ್ಯನೂ ಕೊಡ್ತಾರೆ.
ಕರೆಕ್ಟ್ ಕರೆಕ್ಟ್.
ಈ ಪಂಚಗವ್ಯನ ವರ್ಷದಲ್ಲಿ ಅದು ಒಂದು ಒಂದೊಂದು ಕೆಲವೊಂದು ಆಚರಣೆಗಳಿದ್ದಾಗ ಪಂಚಗವ್ಯ ಕೊಡೋದಿದೆ. ಅದನ್ನು ಕೊಟ್ಟಾಗ ಏನಾಗುತ್ತೆ ಅಂದರೆ ಒಳ್ಳೆ ಬ್ಯಾಕ್ಟೀರಿಯಾಗಳು ಏನಾದ್ರು ಹೊರಟೋಗಿದ್ರೆ ಅದನ್ನು ಪುನಃ ಅದನ್ನು ರೀಎಸ್ಟಾಬ್ಲಿಷ್, ಆ ಕಾಲೋನಿ ರೀಎಸ್ಟಾಬ್ಲಿಷ್ ಮಾಡಬೇಕು.
ಹ್ಞೂ
ಅದಕ್ಕೆ ಇದೊಂದು ಆಚರಣೆಗಳಿತ್ತು. ಇದ್ರದ್ದು ಸೈನ್ಸ್ ತುಂಬ ಜನ ಗೊತ್ತೇ ಇಲ್ಲ, ಪಂಚಗವ್ಯ ಯಾಕೆ ಕೊಡ್ತಿದ್ರು ಅಂತ, ಈ ಏನಕ್ಕೆ ಅಂತ ಗೊತ್ತಿಲ್ಲ.
ನಿಜ ನಿಜ. ಹೌದೌದು ಹೌದು, ತಗೊಳ್ತಾರೆ, ಬಟ್ ಏನು ಸೈನ್ಸ್ ಅಂತ ಗೊತ್ತಾಗಲ್ಲ.
ಇದು ಒಳಗಡೆ ಏನೋ ಒಂದು ಸಂದರ್ಭ, ನನಗೆ ಈಗ ಹುಷಾರಿರಲಿಲ್ಲ, ಆ್ಯಂಟಿಬಯೋಟಿಕ್ ತಗೊಂಡಿದ್ದೆ, ಹೋಯ್ತೆಲ್ಲ. ಒಳಗಡೆ ಇರೋ ನಮ್ಮ ಗಟ್ ಮೈಕ್ರೋಬ್ಸ್ ಒಳ್ಳೇದೆಲ್ಲ ಒಳ್ಳೇದು ಕೆಟ್ಟದ್ದು ಎಲ್ಲದನ್ನು ನಾಶ ಆಗುತ್ತೆ. ಅದರಲ್ಲಿ ಆ್ಯಂಟಿಬಯೋಟಿಕ್ಗೆ ಇದೇ ಬ್ಯಾಕ್ಟೀರಿಯಾ ಇದೆ ಅಂತ ಏನಿಲ್ಲ, ಎಲ್ಲ ಬ್ಯಾಕ್ಟೀರಿಯಾನೂ ನಾಶ ಮಾಡುತ್ತದು. ಒಂದು ಮಿಸೈಲ್ ಹಾಕ್ದಂಗೆ ಅಲ್ಲಿ ಹಾಕಿದ ಜಾಗದಲ್ಲಿ ಒಳ್ಳೆಯವರು ಇದ್ದರು, ಕೆಟ್ಟವರು ಇದ್ದರು, ಎಲ್ಲರಿಗೂ ಡ್ಯಾಮೇಜ್ ಆದಂಗೆ ಎಲ್ಲ ನಾವು ತಗೊಳ್ಳೋ ಡ್ರಗ್ಸ್ಗಳೆಲ್ಲ ಹಾಗೇನೆ. ಜೀವಕೋಶ ಒಳ್ಳೆಯದೂ ನಾಶ ಆಗುತ್ತೆ, ಮತ್ತು ಅನಾರೋಗ್ಯಕರ ಜೀವಕೋಶಗಳು ನಾಶ ಆಗುತ್ತೆ.
ಹಾಂ ಹ್ಞೂ
ಸೊ ಸೈಡ್ ಎಫೆಕ್ಟ್ ಅಂತ ನಾವು ಏನು ಹೇಳ್ತೀವಿ ಅದೇನೇ ಅದು ಸೈಡ್ ಎಫೆಕ್ಟ್ ಅನ್ನೋದೇನೆ ಕೂದಲುದ್ರದು, ಸ್ಕಿನ್ ಇದಾಗೋದು, ಕ್ಯಾನ್ಸರ್ ಥೆರಪಿಲಿ ಅಲ್ಲಿ ಒಳ್ಳೆ ಜೀವಕೋಶಗಳು ನಾಶ ಆಗಿರುತ್ತೆ.
ಅದರಿಂದ ಆಗುತ್ತೆ. ಹ್ಞೂ
ಅದಕ್ಕೋಸ್ಕರನೇ ನಮಗೆ ಆ ಥರ ಎಲ್ಲ ಒಂದು ವಾಮಿಟಿಂಗ್ ಸೆನ್ಸೇಷನ್ನು, ಡಯೇರಿಯಾ ಆಗ್ಬೋದು, ಇವೆಲ್ಲ ಸೈಡ್ ಎಫೆಕ್ಟ್ಸ್ ಇರುತ್ತಲ್ಲ ಆ್ಯಂಟಿಬಯೋಟಿಕ್ಸ್ಗಳು ಅಥವಾ ತುಂಬ ಸ್ಟ್ರಾಂಗ್ ಡ್ರಗ್ಗಳನ್ನೆಲ್ಲ ತಗೊಂಡಾಗ ಒಳ್ಳೆ ಜೀವಕೋಶಗಳು ನಾಶ ಆಗಿರುತ್ತದು. ಸೊ ಇದನ್ನು ಏನೋ ಒಂದು ತೊಂದರೆ ಆಗಿದೆ ಅಂದಾಗ ಪಂಚಗವ್ಯನ ಯಾವುದೋ ಒಂದು ಸಂದರ್ಭದಲ್ಲಿ ತಗೊಂಡ್ರೆ ಪುನಃ ನಿಮಗೇ ಗೊತ್ತಿಲ್ಲದಂಗೆ ಒಳಗಡೆ ಅದು ನಾಶ ಆಗಿರೋದು ನಿಮಗೆ ಅರಿವಿಲ್ಲದೆ ಪುನಃ ರೀ ಎಸ್ಟಾಬ್ಲಿಷ್ ಆಗುತ್ತೆ ಆ ಕಾಲೋನಿಗಳು.
ಹ್ಞೂ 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 ಹ್ಞೂ
ಹಾಗಾಗಿ ಅದು ಎಲ್ಲಿವರೆಗೂ ಚೆನ್ನಾಗಿರುತ್ತೆ, ನಿಮ್ಮ ಆರೋಗ್ಯ ಅಲ್ಲಿವರೆಗೂ ತುಂಬಾ ಅದ್ಭುತವಾಗಿರುತ್ತೆ. ಹಾಗಾಗಿ ಆದಷ್ಟು ಈ ಫರ್ಮೆಂಟೆಡ್ ಆಹಾರ ಪದಾರ್ಥಗಳನ್ನು ಬಳಸೋದನ್ನು ಮನೇಲಿ ಅಭ್ಯಾಸ ಮಾಡ್ಬೇಕು ನಾವು.
ಹ್ಞೂ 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 ಹ್ಞೂ
ಅದು ಮುಖ್ಯವಾಗಿ ರಾಗಿ, ದೋ ಇದು ನಾವು ಇಡ್ಲಿ ಮತ್ತು ದೋಸೆ, ಇದಕ್ಕಿಂತ ಮಜ್ಜಿಗೆ, ಮೊಸರು, ಉಪ್ಪಿನಕಾಯಿ ಇಂಥದ್ದು the best ಅನ್ಬೋದು ಅದು.
ಹ್ಞೂ ಹಾಂ ಹಾಂ ಹಾಂ
ಇದರಲ್ಲಿ ಸ್ವಲ್ಪ ನಾವು ಅದನ್ನು ಬೇಯಿಸ್ತೀವಿ, ಇದು ಇಡ್ಲಿ ದೋಸೆ ಅಂತ ಅದು ಅಲ್ಲೂ ಅಷ್ಟೊಂದು ಸ್ವಲ್ಪ ಉಳ್ಕೊಂಡಿರುತ್ತೆ ತುಂಬ ಪ್ರಮಾಣ.
ಹ್ಞೂ ಹೌದೌದು. ಹ್ಞೂ
ಆದರೆ ಮೊಸರು ಮಜ್ಜಿಗೆ ಇವೆಲ್ಲ ಇದೆಯಲ್ಲ ಅದು ಹಾಗೇ ಇರುತ್ತೆ ಲೈವ್ ಅದು.
Correct correct.
ಅಲ್ಲಿ ನಾವು ಎಲ್ಲದಕ್ಕಿಂತ ಒಳ್ಳೆಯದು.
ಸೊ ಅದು ಎಲ್ಲಕ್ಕಿಂತ ಒಳ್ಳೆಯದು ಅಂತ ಹೇಳ್ತೀರಿ.
ಮತ್ತು ಬೇರೆ ಬೇರೆ ಕಡೆ ಬೇರೆ ಬೇರೆದು ಮಾಡ್ತಾರೆ, ಅದನ್ನು ದೋಕ್ಲಾ ಅಂತ ಮಾಡ್ತಾರೆ ಈ ಥರದ್ದು.
ಹ್ಞೂ
ಮೇಲೆ ಕೆಲವೊಂದು ಫರ್ಮೆಂಟ್ ಮಾಡ್ತಾರೆ, ಕೆಲವೊಂದು ಜ್ಯೂಸ್ಗಳನ್ನು ಇದನ್ನು ಫರ್ಮೆಂಟ್ ಮಾಡಿಬಿಟ್ಟು ಅದನ್ನು ಬಳಸ್ತಾರೆ. ಬೇರೆ ಬೇರೆ ಇಡೀ ಭಾರತದಲ್ಲಿ ನೀವು ಎಲ್ಲ ರಾಜ್ಯಗಳನ್ನು ನೋಡಿದ್ರೆ ಒಂದೊಂದು ಈ ಥರ ಪ್ರೊಬಯೋಟಿಕ್ಗಳು ಇದೆ ಅವರಲ್ಲಿ, ಅವು ಟ್ರೆಡಿಷನಲ್ಲೇ ಇದೆ.
ಹ್ಞೂ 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 ಓಹೋ ಹಾಂ ಹಾಂ ಕರೆಕ್ಟ್ ಕರೆಕ್ಟ್ ಹಾಂ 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 ಹಾಂ
ನೀವು ಅದರ ಹೆಸರುಗಳ ಜ್ಞಾಪಕ ಬರ್ತಿಲ್ಲ, ಬೇಕಾದಷ್ಟಿದೆ ಈ ಥರದ್ದು. ಇದನ್ನು ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಹೆಲ್ತನ್ನು ಕಾಪಾಡ್ಕೋಬೋದು. ಇದು ಚೆನ್ನಾಗಿದ್ದರೆ ನಿಮಗೆ ನಿರೋಗಿ, ನೀವು ನಿಮಗೆ ಯಾವುದೇ ರೀತಿ ಆರೋಗ್ಯದ ಸಮಸ್ಯೆನೂ ಇರಲ್ಲ, ಮೂಡ್ ಫ್ಲಕ್ಚುಯೇಷನು ಇರಲ್ಲ, ಆಂಗ್ಸೈಟಿ, ಆತಂಕ, ಭಯ, ಖಿನ್ನತೆ, ಈ ಒಂದು ಸೈಕಾಲಜಿಕಲ್ ರಿಲೇಟೆಡ್ ಏನಿರುತ್ತೆ ಇದೆಲ್ಲ ಹಾರ್ಮೋನ್ಸಲ್ಲಿ ವೇರಿಯೇಷನ್ ಆದಾಗ ಆಗಂಥದ್ದು.
ಹ್ಞೂ ಕರೆಕ್ಟ್ ಕರೆಕ್ಟ್.
ನಿಮ್ಮ ಮೂಡ್ ಚೆನ್ನಾಗಿದ್ರೆ ನಿಮಗೆ ಜಗತ್ತೇ ಸುಂದರವಾಗಿ ಕಾಣುತ್ತೆ.
ಹೌದೌದು ಹೌದೌದು.
ನಿಮ್ಮ ಎಷ್ಟು ಚೆನ್ನಾಗಿದೆ ಅಂದರೆ, ಈಗ ಒಂದು ಹಾಡು ಕೇಳ್ತಾ ಇರಿ, ನೀವು ಮೂಡ್ ಚೆನ್ನಾಗಿತ್ತು ಅಂದರೆ ಅದು ರೊಮ್ಯಾಂಟಿಕ್ಕಾಗಿ ಕೇಳುತ್ತೆ.
Correct correct.
ನಿಮ್ಮ ಮೂಡ್ ಹಾಳಾಗಿದ್ರೆ ಅದೊಂದು ಸ್ಯಾಡ್ ಇದ್ರ ಅನ್ನೋ ಥರ ಕೇಳುತ್ತಲ್ವಾ?
ರಗಳೆ ಆಗುತ್ತೆ. ಹೌದೌದು ಹೌದೌದು.
ಎಲ್ಲದು ನಾವು ನೋಡೋ ದೃಷ್ಟಿಲಿ ಇರೋದು, ಅದು ಹಾಗೇ ಇರುತ್ತೆ, ಸುತ್ತಮುತ್ತ ವಾತಾವರಣ ಹಾಗೇ ಇರುತ್ತೆ.
ಹಾಂ ಕರೆಕ್ಟ್ ಕರೆಕ್ಟ್
ಬಟ್ ನಮ್ಮ ಮನಸ್ಥಿತಿಗೆ ತಕ್ಕಂತೆ ನಾವು ನೋಡ್ತೀವಲ್ಲ, ದೃಷ್ಟಿಕೋನ ಬದಲಾವಣೆ ಆಗುತ್ತೆ.
ಕರೆಕ್ಟ್.
ಸೊ ನಮ್ಮ ಮೂಡ್ ಯಾವಾಗಲೂ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ನಾವು ಅಂತ ಒಂದು ಪಾಸಿಟಿವ್ ಆ್ಯಟಿಟ್ಯೂಡಲ್ಲಿ ನಾವು ಇರಬೇಕು ಅಂದರೆ ನಮ್ಮ ಗಟ್ ಮೈಕ್ರೋಬ್ಸ್ ಚೆನ್ನಾಗಿರಬೇಕು. ಅದು ಚೆನ್ನಾಗಿರಬೇಕು ಅಂದರೆ ನಾವು ಪ್ರೋಬಯೋಟಿಕ್ಸ್ನ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಕಂಪಲ್ಸರಿ ನಾವು ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ ಈ ಥರದ್ದು ಏನೇನಿತ್ತೋ ದಿನ ನಾವು ತಗೋಬೋದು.
ಕರೆಕ್ಟ್. ಇದೆಲ್ಲ ಬಹಳ ಸುಲಭವಾಗಿ ಸಿಗುವಂಥದ್ದು ಕೂಡ, ಎಲ್ಲ ಕಡೆ ಸಿಗುತ್ತೆ.
ಈಗ ನೋಡಿ, ಎಕ್ಸಾಮ್ಗೆ ಹೋಗ್ಬೇಕಾರೆ ಮಕ್ಕಳಿಗೆ ನೀವು ಮೊಸರನ್ನ ತಿನ್ನಿಸಿ ಕಳಿಸಿ, ಕೂಲಾಗಿರ್ತಾರೆ ಅವರು, ಆಯಿತಾ?
ಹೌದೌದು. ಹ್ಞೂ
ಅವರು ಲೇಸು ಅದು ಇದು ತಿಂದಾಗ ಆ ಬ್ಯಾಕ್ಟೀರಿಯಾಗಳ ಫುಡ್ ಇಲ್ಲ, ಅವು ಅವು ಸೆರೆಟನಿನ್ ಬಿಡುಗಡೆ ಮಾಡಿರಲ್ಲ ಅವು, ಸೊ ಮೂಡಿರಲ್ಲ.
ಕರೆಕ್ಟ್ ಕರೆಕ್ಟ್.
ಎಲ್ಲರೂ ಯಾಕೆ ಸಕ್ಸಸ್ಫುಲ್ ಆಗಲ್ಲ? ಎಲ್ಲ ಓದಿರ್ತಾರೆ ಮಕ್ಕಳು, ಬಟ್ ಎಲ್ಲ ಯಾಕೆ ಸಕ್ಸಸ್ಫುಲ್ ಆಗಲ್ಲ ಅಂದರೆ ಬೇಕಾದಷ್ಟು ಈ ಥರದ್ದು ಬೇಕಾದಷ್ಟು ಫ್ಯಾಕ್ಟರ್ಸ್ ಇದೆ, ನಮಗೆ ಗೊತ್ತಿಲ್ಲದಂಥ ಫ್ಯಾಕ್ಟರ್ಸ್ ಇದೆ.
ಹ್ಞೂ ಕರೆಕ್ಟ್.
ನಾವು ಅನ್ಕೊಂತೀವಿ, ಅಯ್ಯೋ ಮಗು ಅಷ್ಟು ಚೆನ್ನಾಗಿ ಎಲ್ಲ ಇದು ಮಾಡ್ತಲ್ಲ ಪಾಪ, ಯಾಕೆ ಅದು ಅದ್ರ ಮೂಡು ಹಾಳಾಯಿತು, ಅದು ಹೇಳುತ್ತೆ ನನಗೆ ಮೂಡಿರಲಿಲ್ಲ.
ಹೌದೌದು.
ಕೆಲವು ಮಕ್ಕಳಿಗೆ ಬರೆಯೋಕ್ಕೆ ಮೂಡಿರಲ್ಲ, ಓದ್ ಗೊತ್ತಿರುತ್ತವ್ರಿಗೆ, ಬುದ್ಧಿವಂತರು, ಆದರೆ ಯಾಕೆ ಬರಲಿಲ್ಲ ಅಂದರೆ ಮೂಡಿಲ್ಲ ಅಂತಾರೆ.
<laughs> ನಿಜ ನಿಜ. ಹೌದೌದು ಹೌದು. ಕರೆಕ್ಟ್.
ಉತ್ತರ ಗೊತ್ತಿದ್ರು ನನಗೆ ಬರೆಯೋಕ್ಕೆ ನನ್ನ ಕೈಯಲ್ಲಿ ಆಗಲಿಲ್ಲ, ನನಗೆ ಮೂಡಿರಲಿಲ್ಲ ಅಂತ.
ಹೌದೌದು ಹೌದೌದು.
ಈ ಮೂಡ್ ಯಾಕೆ ಬಂದಿಲ್ಲ ಅಂತಂದರೆ ಆ ಮೂಡು ಬರೋಕ್ಕೆ ಪೂರಕವಾಗಿರುವ ಬ್ಯಾಕ್ಟೀರಿಯಾಗಳು ಅವನಲ್ಲಿ ಕಮ್ಮಿ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
Sixteen S R N A ಅಂತ ಕೆಲವೊಂದು ಟೆಸ್ಟ್ಗಳಿದೆ, ಇದನ್ನೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಯಾವ ಥರ ಬ್ಯಾಕ್ಟೀರಿಯಾ ಕಲ್ಚರ್ ಮಾಡಿ ಮಾಡ್ತಾರೆ, ಗಟ್ ಮೈಕ್ರೋಬ್ಸ್, ಅದು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್, ಅದೇ ಒಂದು ದೊಡ್ಡ ಸೈನ್ಸ್ ಅದು.
ಹ್ಞೂ ಹ್ಞೂ
ಅವರು ಅದನ್ನು ಈಗ ಏನಾದರೂ ಇರಿಟಬಲ್ ಬೊವೆಲ್ ಸಿಂಡ್ರೋಮ್ ಇದ್ದಾಗ ಕೆಲವೊಮ್ಮೆ ಕೆಲವೊಂದು ಕಾಯಿಲೆಗಳಿಗೆ ನೀವು ಡಯಾಗ್ನೋಸ್ ಮಾಡಿದಾಗ ನಿಮಗೆ ಅದಕ್ಕೆ ಕಾರಣನೇ ಗೊತ್ತಿರಲ್ಲ, ಗೊತ್ತೇ ಆಗೋದಿಲ್ಲ ನಿಮಗೆ ಆ ಕಾಯಿಲೆಯ ಕಾರಣ ಏನಕ್ಕೆ ಅವ್ರಿಗೆ ಬಂತು ಅಂತಲೇ ಗೊತ್ತಾಗಲ್ಲ.
ಹಾಂ ಹಾಂ ಹ್ಞೂ ಓಹೋ
ಅಂಥ ಸಂದರ್ಭದಲ್ಲಿ ಅದು ಗಟ್ಟಿಗೆ ಲಿಂಕ್ ಆಗಿರುತ್ತೆ. ಅದಕ್ಕೆ ನೋಡಿ ಒಂದು ಗಾದೆ ಇದೆ, ಕಣ್ಣರಿಯದನ್ನು ಕರುಳರಿಯುತ್ತೆ ಅಂತ.
ಹಾಂ ಕ ಹಾಂ ಹಾಂ ಕರೆಕ್ಟ್ ಕರೆಕ್ಟ್ ಕರುಳುಗೆ.
ಕಣ್ಣಿಗೆ ಕಾಣದೇ ಇರೋದನ್ನ ಈಗ ಮಗನಿಗೆ ಅಲ್ಲಿ ಏನೋ ಆಗ್ತಿದೆ ಅಂದರೆ ತಾಯಿ ಕರುಳು ಚುರ್ರ್ ಅಂತ ಇದೆ ಅಂತ ಅಂತೀವಲ್ವಾ, ಇದು ಯಾವ ಥರ ಲಿಂಕ್ ಇದೆ ಅಂದರೆ ಬ್ರೈನು, ಗಟ್ಟು, ಹಾರ್ಟ್, ಇಲ್ಲೆಲ್ಲ ಕೆಲವೊಂದು ನ್ಯೂರಾನ್ಸ್ಗಳು ಇದೆ.
ಹೌದೌದು ಹೌದೌದು ಹೌದೌದು.
ಸೊ ಇದು ಆ್ಯಕ್ಟಿವೇಟ್ ಆಗುತ್ತೆ.
ಹ್ಞೂ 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 ಎಷ್ಟು ಸೂಕ್ಷ್ಮ ಅನ್ನುವಂಥದ್ದು ಇದರಲ್ಲೇ ಗೊತ್ತಾಗುತ್ತೆ.
ಹೌದು ಹೌದು ಹೌದು
ಕರುಳಿನ ಆರೋಗ್ಯ ಎಷ್ಟು ಮುಖ್ಯ ಮತ್ತು ಎಷ್ಟು ಸೂಕ್ಷ್ಮ ಅನ್ನುವಂಥದ್ದು.
ಹೌದು.
ಹಾಂ, ಹಾಗಾಗಿ ನಿಜ. ಯಾಕಂದರೆ ಮತ್ತು ಭಾಳ ವಿಶೇಷ ಅಂದರೆ ಇದಕ್ಕೆ ಹಾಲು, ಇದು ಮೊಸರು ಇರ್ಬೋದು, ಮಜ್ಜಿಗೆ ಇರ್ಬೋದು, ಉಪ್ಪಿನಕಾಯಿ, ಹೀಗೆ ಮನೆಯಲ್ಲೇ ದಿನನಿತ್ಯ ಸಿಗುವಂತಹ ಪದಾರ್ಥಗಳಿಂದಲೇ ನಾವು ಈ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಸಂರಕ್ಷಿಸ್ಬೋದು ಮತ್ತು ವೃದ್ಧಿಸ್ಬೋದು.
ಅದು ಮಕ್ಕಳಿಗೆ ಇದನ್ನು ನಾವು ಅಭ್ಯಾಸ ಮಾಡಿಸ್ಬೇಕು.
ಹಾಂ ಹಾಂ ಹಾಂ
ಮಕ್ಕಳಿಗೆ ಈಗ ಈ ಒಂದು ಜನ್ರೇಷನ್ ಏನಿದೆ, ಈ ಝೀ ಜನರೇಷನ್ ಅಲ್ವಾ, ಇವರು ಅದೆಲ್ಲ ತಿನ್ನೋದೇ ಇಲ್ಲ ಅವರು.
ಹ್ಞೂ ಹೌದೌದು ಹೌದೌದು ಕರೆಕ್ಟ್ ಕರೆಕ್ಟ್.
ಅವರ ಆಹಾರ ಪದ್ಧತಿನೇ ಬೇರೆ ಥರ.
ನಿಜ ನಿಜ.
ಅವರೆಲ್ಲ ಪಿಜ್ಜಾ ಬರ್ಗರ್ ಮಕ್ಕಳುಗಳು ಈಗ ಈಗಿನ ಮಕ್ಕಳುಗಳು, ಅಥವಾ ಜಂಕ್ ಆಹಾರ ಆಗ್ಬೋದು, ಸಾಫ್ಟ್ ಡ್ರಿಂಕ್ಸ್ಗಳು, ಇದೆಲ್ಲ ಸೇವನೆ ಮಾಡ್ತಾ ಬಂದರೆ ಬಹಳಷ್ಟು ರಿಸರ್ಚ್ ಆಗಿದೆ.
ಹಾಂ ನಿಜ ನಿಜ. ಹೌದೌದು ಹೌದು.
ನೀವು ಬೇಕಾದ್ರೆ ಸರ್ಚ್ ಮಾಡಿ ನೋಡಿ ಗೂಗಲಲ್ಲಿ. ಈ ಒಂದು ಜಂಕ್ ಆಹಾರ ಸೇವನೆ ಮಾಡೋದ್ರಿಂದ, ಸಾಫ್ಟ್ ಡ್ರಿಂಕ್ಸ್ಗಳು ಆ ಥರದನ್ನು ಕುಡಿಯೋದ್ರಿಂದ ಒಳ್ಳೆಯ ಗಟ್ ಮೈಕ್ರೋಬ್ಸು ಸಾಯುತ್ತೆ.
ಹ್ಞೂ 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 ಹ್ಞೂ
ನಿಮ್ಮ ಬ್ಯಾಡ್ ಗಟ್ ಮೈಕ್ರೋಬ್ಸ್ ಇದೆಯಲ್ಲ ಜಾಸ್ತಿ ಆಗ್ತಾ ಬರುತ್ತೆ, ಡೇಂಜರಸ್ಸು.
ಎಷ್ಟು ಡೇಂಜರಸ್ಸು ಅಂತ ಇದು.
ಸೊ ನಿಮಗೆ ನಿಮ್ಮ ಮಗನ ಮಾತಾಡ್ಸೋಕ್ಕೆ ನಿಮಗೆ ಭಯ ಆಗಬೇಕು, ಅವ್ನ ಮೂಡ್ ಚೆನ್ನಾಗಿಲ್ಲ.
ಹ್ಞೂ
ಕಾರಣ ಮೂಡ್ ಏನಕ್ಕೆ ಹಂಗಾಯಿತು ಅಂತಂದರೆ ಬೇರೆ ಬೇರೆ ಕಾರಣ ಒಂದೊಂದು ಇರುತ್ತೆ. ಎಲ್ಲದಕ್ಕಿಂತ ರೂಟ್ ಕಾಸ್ ಯಾವುದು ಅಂದರೆ ಅವನ ಗಟ್ ಮೈಕ್ರೋಬ್ಸ್. ಅದು ನಾವು ಅನ್ಕೊಂತೀವಿ ಅಡೋಲಸೆಂಟ್ ಇಶ್ಯೂ, ಅವನು ಮಾರ್ಕ್ಸ್ ಕಮ್ಮಿ ಬಂತು ಏನೋ ಅದಕ್ಕೆ ಪಾಪ ಬೇಜಾರಾಗಿದೆ, ಅಥವಾ ಜ ಫ್ರೆಂಡ್ಸ್ ಜೊತೆ ಜಗಳ ಆಡಿದಾನೆ, I P L ಸೋತೋಯ್ತು, ಅದು ಅದೆಲ್ಲ ಕಾರಣ.
ನಿಜ ನಿಜ ನಿಜ.
ಅದು ಕಾರಣ, ಅದು ಒಂದೊಂದು ಸಣ್ಣ ಸಣ್ಣದು ರೀಸನ್ ಅದು. ಆದರೆ ನಿಜವಾದ ರೀಸನ್ ಏನು ಅಂತಂದರೆ ಅವನ ಮೂಡ್ ಹಾಳಾಗಕ್ಕೆ ಅವನ ಗಟ್ ಮೈಕ್ರೋಬ್ಸ್ ಚೆನ್ನಾಗಿಲ್ಲ. ಕಾರಣ ಅವನು ಮೊಸರನ್ನೇ ತಿನ್ನಲ್ಲ, ಮಜ್ಜಿಗೆಯನ್ನೇ ತಿನ್ನಲ್ಲ, ಉಪ್ಪಿನಕಾಯಿ. ನಾವೆಲ್ಲ ಉಪ್ಪಿನಕಾಯಿ ಅಂದರೆ ನಮಗೆ ಥರ ಆ ಉಪ್ಪಿನಕಾಯಿ ಇಂದಾಗ ನನಗೆ ಯಾವಾಗಲೂ ಒಂದು ಭೂತಯ್ಯನ ಮಗ ಅಯ್ಯೋ ಅಂತ ಒಂದು ಮೂವಿ ಇದೆ, ಅದರಲ್ಲಿ ಒಂದು ಉಪ್ಪಿನಕಾಯಿದು ವಿಶೇಷಣೆ ತೋರಿಸಿದ್ದಾರೆ.
ಹೌದೌದು ಹೌದೌದು.
ಮನೇಲಿ ಅವರು ಎಲ್ಲ ದೋಚ್ಕೊಂಡು ಹೋಗ್ತಾ ಇರ್ತಾರೆ, ಬೇರೆ ಬೇರೆಯವರು ಅವ್ರಿಗೆ ಬೇಕಾಗಿದ್ದ ಸಾಮಾನು ಎತ್ಕೊಂಡು ಹೋದ್ರೆ ಒಬ್ಬ ಉಪ್ಪಿನಕಾಯಿ ಜಾಡಿ ಎತ್ಕೊಂಡು ಹೋಗ್ತಾನೆ.
ಕರೆಕ್ಟ್. ನಿಜ ನಿಜ.
ಅಂದರೆ ಉಪ್ಪಿನಕಾಯಿ ಅಂತ ಕೇಳಿದಾಗಲೇ ನಮಗೆ ಒಂದು ಸಲೈವರಿ ಸೆಕ್ರೇಷನ್ ಶುರು ಆಗೋಗುತ್ತೆ.
ಕರೆಕ್ಟ್ ಕರೆಕ್ಟ್.
ಆ ಒಂದು ಇದರಲ್ಲಿ ಒಂದು ಭರಣಿಲಿ ಅದನ್ನು ಉಪ್ಪಿನಕಾಯಿ ಹಾಕೋದು, ಅದು ಅದು ಎಲ್ಲ ವಿಶೇಷತೆ ಇದೆಯಲ್ಲ ಗಟ್ ಮೈಕ್ರೋಬ್ಸ್ಗೆ ಪೂರಕ. ಈಗ ಮಕ್ಕಳಿಗೆ ಉಪ್ಪಿನಕಾಯಿ ಗೊತ್ತಿಲ್ಲ ಅವ್ರಿಗೆ, ಎಷ್ಟು ಥರಾವರಿ ಉಪ್ಪಿನಕಾಯಿಗಳಿರುತ್ತೆ, ಅದೆಲ್ಲ ಪೂರಕ.
ಹೌದೌದು ಹೌದೌದು. ಕರೆಕ್ಟ್.
ಆದರೆ ಏನಾಗುತ್ತೆ, ಅದೆಲ್ಲ ನೀವು ಅವಾಯ್ಡ್ ಮಾಡಿದ್ರೆ ಏನಾಗುತ್ತೆ, ಆ ಒಂದು ಮೂಡ್ ಫ್ಲಕ್ಚುಯೇಷನ್ಗೆ ಕಾರಣ ಏನು ಅಂತ ಸೈಕಿಯಾಟ್ರಿಸ್ಟ್ಗೂ ಗೊತ್ತಾಗಲ್ಲ. ಅವ್ರು ಎಲ್ಲ ಥರ ಟೆಸ್ಟ್ ಮಾಡ್ತಾರೆ, ಎಲ್ಲ ಚೆನ್ನಾಗಿದೆಯಲ್ಲ ಯಾಕೆ ಹಿಂಗೆ ಅಂತಂದರೆ ಗೊತ್ತೇ ಆಗಲ್ಲ, ಕಾರಣನೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಅದು ಕಾರಣ ನಮ್ಮ ಸೆರೋಟೋನಿನ್ ಸೆಕ್ರೇಷನ್ ಉಂಟು ಮಾಡುವ ಗಟ್ ಮೈಕ್ರೋಬ್ಸು ಕಮ್ಮಿ ಆಗಿದೆ. ಸೊ ಮೂಡು ಅವನಿಗೆ ಫ್ಲಕ್ಚುಯೇಟ್ ಆಗ್ತಿದೆ. ಇಲ್ಲಿ ಚೆನ್ನಾಗಿದ್ರೆ, ಬೇಸ್ ಚೆನ್ನಾಗಿದ್ರೆ, I P L ಸೋತ್ರೆ ಅಯ್ಯೋ ಅವ್ರು ಸೋತ್ರೆ ನನಗೇನಾಗಬೇಕು ಅಂತ ಅವನು ಅಲ್ವಾ.
ನಿಜ ನಿಜ. ಹೌದೌದು.
ಯಾವುದೋ ಹೊರಗಡೆ ಫ್ಯಾಕ್ಟರ್ಗಳು ಅವನ್ನ ಇನ್ಫ್ಲೂಯೆನ್ಸ್ ಮಾಡಲ್ಲ, ಯಾಕೆಂದರೆ ಒಳಗಡೆಯಿಂದ ಅವನು ಖುಷಿಯಾಗಿರ್ತಾನಲ್ವಾ.
ಮಾಡಲ್ಲ. ನಿಜ ನಿಜ ನಿಜ.
ಹಾಗಾಗಿ ಇದನ್ನು ಇದೆಲ್ಲ ಸಣ್ಣ ಸಣ್ಣ ವಿಚಾರ ಆದರೂ ಇದರ ಒಂದು ಎಫೆಕ್ಟ್ ಇದೆಯಲ್ಲ ತುಂಬ ದೊಡ್ಡದಿದೆ ಇದು.
ಹೌದೌದು. ನಿಜ ನಿಜ ನಿಜ.
ಹಾಗಾಗಿ ಇದ್ರ ಬಗ್ಗೆ ಜನಸಾಮಾನ್ಯರಿಗೆ ಒಂದು ಅರಿವಿರಬೇಕು. ಕಂಪಲ್ಸರಿ ಇದನ್ನು ಮಕ್ಳಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು ನಾವು.
ನಿಜ.
ಬೇಕೋ ಬೇಡವೋ, ಮೊಸರು ಇಷ್ಟ ಇಲ್ಲ ಕೆಲವ್ರಿಗೆ, ಆದರೂ ತಿನ್ನಬೇಕದು, ಆರೋಗ್ಯಕ್ಕೆ ಪೂರಕ ಅದು.
ನಿಜ ನಿಜ.
ಹಾಗೆ ಮತ್ತು ತೀರ್ಥನೇ ತಗೊಳ್ಳಲ್ಲ ಕೆಲವರು. ನಾನು ಬಹಳಷ್ಟು ಜನ ನೋಡಿದ್ದೀನಿ, ಅಯ್ಯೋ ತೀರ್ಥ ಗಂಜಲ ಹಾಕಿರ್ತಾರೆ, ವಾಸನೆ, ಅಲ್ಲಿ ಏನೋ ಒಂದು ಕಾಂಪೊನೆಂಟ್ ಅಲ್ಲಿ ಮೊದಲಿಂದ ಹಿರಿಯರಿಗೆ ಪೂರ್ವಜರಿಗೆ ಗೊತ್ತಿತ್ತದು, ಅದರಿಂದ ಒಳ್ಳೆಯದು ಅಂತ, ಅದಕ್ಕೆ ಅದನ್ನು ಇನ್ಕ್ಲೂಡ್ ಮಾಡಿದ್ದಾರೆ ಅವರು.
ಕರೆಕ್ಟ್ ಕರೆಕ್ಟ್
ಅದನ್ನು ನಾವು ಏನೂ ಗೊತ್ತಿಲ್ಲದೆ ಸಾರಾಸಗಟಾಗಿ ಅದನ್ನು ಅದು ಸರಿ ಇಲ್ಲ, ಅದು ಬೇಡ ಅಂತ ನಿರಾಕರಿಸೋದಿದೆಯಲ್ಲ, ತಪ್ಪದು.
ನಿಜ. ಆ, ನಮ್ಮ ಈ ಪಂಚಗವ್ಯ ಇರ್ಬೋದು, ಆ, ಈ ರೀತಿ ಪ್ರಾಚೀನ ಕಾಲದಲ್ಲೂ ಬಂದಂತಹ ಒಂದು ಆ, ಪದ್ಧತಿಗಳ ಹಿಂದೆ ಎಷ್ಟೊಂದು ಸೈನ್ಸ್ ಇದೆ ಮತ್ತು ಯಾವ ರೀತಿಯಲ್ಲಿ ಅದು ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ, ಪೋಷಣೆ ಮಾಡಲಿಕ್ಕೆ ಎಷ್ಟು ಉಪಯುಕ್ತವಾದ ಆ, ಕಾರಣ ಆಗುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಿ. ಹಾಗಾಗಿ ಮುಖ್ಯವಾಗಿ ಮೆದುಳಿನಷ್ಟೇ ಕರುಳು ಕೂಡ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಮತ್ತು ನಾವು ತಿನ್ನುವಂಥ ಆಹಾರದ ಹಾಗೆ ನಾವು ಇರ್ತೀವಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ಧನ್ಯವಾದಗಳು.
ನಮಸ್ತೆ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ vishwavani ಟಿವಿ ಸ್ಪೆಷಲ್ ವಾಹಿನಿಯನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.